ಯಾವ ತರ ಗಲೀಜ್ ಬಿಟ್ಕೊಂಡಿದೆ ನೋಡ್ಬೋದು ನೀವು. ಸೊ ತೋರಿಸಿ ನಮ್ಮ ವೀಕ್ಷಕರಿಗೆ ಯಾವ ತರ ಕ್ವಾಲಿಟಿ ಇದೆ, ಯಾವ ತರ ನಿಮಗೆ ಒಂದು ಪ್ರೀಮಿಯಂ ಲುಕ್ ಅಲ್ಲಿ ಇದೆ ಅಂತ. ಎಂಟು ಕೆ ಜಿ ಕೆಪಾಸಿಟಿ ಬರುತ್ತೆ. ಮನೆ ಕರೆಂಟ್ಗೂ ಕೂಡ ಯೂಸ್ ಮಾಡ್ಬೋದು. ಅದೇ ತರ ನೀವು ಯು ಪಿ ಎಸ್ ಅಲ್ಲೂ ಕೂಡ ಈ ವಾಷಿಂಗ್ ಮಿಷಿನ್ ಯೂಸ್ ಮಾಡ್ಕೊಬೋದು. ನಿಮಗೆ ಈ ತರ ಮ್ಯಾಜಿಕ್ ಫಿಲ್ಟರ್ ಕೂಡ ಇರುತ್ತೆ. ಸೊ ನೀವು ಬಟ್ಟೆ ಏನ್ ವಾಶ್ ಮಾಡ್ತೀರಾ ಅದು ನಿಮಗೆ ಮಣ್ಣಿರ್ಲಿ ಕಸ ಇರ್ಲಿ ಇದ್ರಲ್ಲಿ ನಿಮಗೆ ಸ್ಟೋರ್ ಆಗಿರುತ್ತೆ. ಯಾವ ಸ್ಪೀಡಲ್ಲಿ ವಾಟರ್ನ ರನ್ ಆಗ್ತಾ ಇದೆ ನೋಡ್ಬೋದು. ಸೊ ರನ್ನಿಂಗ್ ಟೈಮಲ್ಲೇ ಫಸ್ಟ್ ನೀವು ಸೋಪಿನ ಪುಡಿನ ಆಡ್ ಮಾಡ್ಕೊಳ್ಳಿ. ಹದಿನೈದು ನಿಮಿಷ ಟೈಮಿಂಗ್ ಇರುತ್ತೆ. ಸೊ ಇದು ಕೂಡ ನೀವು ಎಷ್ಟಕ್ಕೆ ಬೇಕೋ ಅಷ್ಟು ಟೈಮಿಂಗ್ನ ಇಟ್ಕೊಬೋದು. ಕೇವಲ ಸ್ಟಾರ್ಟಿಂಗ್ ಬೆಲೆ ಬಂದ್ಬಿಟ್ಟು ನಾಲ್ಕು ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತು ರೂಪಾಯಿಗೆ ಸಿಗ್ತಾ ಇದೆ. ಸೊ ಈ ಕ್ವಾಲಿಟಿ, ಈ ಪ್ರೈಸ್ ಇಡೀ ಕರ್ನಾಟಕದಲ್ಲಿ ನೀವು ಯಾರು ಕೂಡ ಚಾನ್ಸ್ ಇಲ್ಲ ಸರ್. ಸೊ ನೋಡಬಹುದು ಶರ್ಟ್ ನಿಮಗೆ ಯಾವ ತರ ಗಲೀಜಿದೆ ಅಂತ, ಬಿಫೋರ್ ಮತ್ತೆ ಆಫ್ಟರ್ ಯಾವ ತರ ಇದೆ ಅಂತ ನೀವು ಚೆಕ್ ಕೂಡ ಮಾಡ್ಕೊಬಹುದು. ನೀವು ವಿಡಿಯೋ ಪಾಸ್ ಮಾಡಿ ನೋಡ್ಬೋದು ಯಾವ ತರ ಕ್ಲೀನ್ ಆಗಿದೆ ಅಂತ. ಸೊ ಇದು ಕೂಡ ನೋಡ್ಬೋದು ಎಷ್ಟು ಚೆನ್ನಾಗಿ ಕ್ಲೀನ್ ಆಗಿದೆ ಅಂತ. ಸೊ ನೋಡ್ಬೋದು ಪ್ಯಾಂಟು ಕೂಡ ತುಂಬಾ ಗಲೀಜಾಗಿತ್ತು, ಅದು ಕೂಡ ಕ್ಲೀನ್ ಆಗಿದೆ. ಮೂರಿಂದ ನಾಲ್ಕು ಜೊತೆ ಬಟ್ಟೆ ಹಾಕಿ ನೀವು ಡ್ರೈ ಕೂಡ ಮಾಡ್ಕೊಬಹುದು. ಒಂಚೂರು ನಿಮ್ಗೆ ಟಿಶ್ಯೂ ಪೇಪರ್ ಮೇಲೆ ನೀರು ಅನ್ಕೊಳ್ತಾ ಇಲ್ಲ. ಈ ವಾಷಿಂಗ್ ಮಿಷಿನ್ಸ್ ನಿಮಗೆ ಸಾವಿರ ಪೀಸ್ ಬೇಕಾದ್ರೂ ನಿಮಗೆ ಸಿಗುತ್ತೆ. Super wash washing machine.
ನಮಸ್ಕಾರ ಮೇಡಮ್, ಹೇಗಿದ್ದೀರಾ?
ನಮಸ್ತೆ ಸರ್, ಚೆನ್ನಾಗಿದ್ದೀನಿ. ನೀವು ಹೇಗಿದ್ದೀರಾ ಸರ್?
ಓ, ನಾನು ಸೂಪರು. ಯಾವುದೋ ಹೊಸ ಪ್ರಾಡಕ್ಟ್ ತಂದಿದ್ವಿ, ಹೊಸ ಪ್ರಾಡಕ್ಟ್ ತಂದಿದ್ವಿ ಅಂತಂದ್ರೆ ಏನು ಹೊಸ ಪ್ರಾಡಕ್ಟ್ ಬಂದಿದೆ ಮೇಡಮ್ ಈಗ?
ಹೌದು ಸರ್, ನಮ್ಮ ರಿಮ್ಶಾ ಬ್ರ್ಯಾಂಡಲ್ಲಿ ಒಂದು ಹೊಸ ಪ್ರಾಡಕ್ಟ್ನ ನಾವು ಏನು ತಂದಿದ್ದೀವಿ ಅಂತ ಅದು ಹೇಳೋಕ್ಕಿಂತ ಮುಂಚೆ ನಮ್ಮ ರಿಮ್ಶಾ ಕಂಪ್ನಿಯಿಂದ ನಮ್ಮ ಎಲ್ಲ ಕರ್ನಾಟಕದ ಜನತೆಗೆ ತುಂಬ ಹೃದಯದ ನಮಸ್ಕಾರಗಳು. ಸೊ ಆಲ್ರೆಡಿ ನಮ್ಮ ವೀಕ್ಷಕರಿಗೆ ಗೊತ್ತೇ ಇದೆ, ರಿಮ್ಶಾ ಬ್ರ್ಯಾಂಡ್ ಅಂತ ಹೇಳಿದ್ರೆ ಒಂದು ಮ್ಯಾನುಫ್ಯಾಕ್ಚರಿಂಗ್ ಯೂನಿಟ್, ಒಂದು ಮ್ಯಾನುಫ್ಯಾಕ್ಚರಿಂಗ್ ಬ್ರ್ಯಾಂಡು ಅಂತ. ಸೊ ಅದೇ ಥರ ನಮ್ಮ ಎಲ್ಲ ವೀಕ್ಷಕರಿಗೆ ಗೊತ್ತೇ ಇದೆ, ನಮ್ಮ ರಿಮ್ಶಾ ಬ್ರ್ಯಾಂಡಲ್ಲಿ ಸ್ಟಾರ್ಟಿಂಗ್ ಆರು K G model mini washing machine ಸಿಗ್ತಾ ಇತ್ತು. ಸೊ ಅದು ನಿಮಗೆ ಕೇವಲ ಮಾರ್ಕೆಟ್ನಿಂದ ತುಂಬ ಕಡಿಮೆ ಬೆಲೆಯಲ್ಲಿ ನಮ್ಮ ರಿಮ್ಶಾ ಬ್ರ್ಯಾಂಡಲ್ಲಿ ಸಿಗ್ತಾ ಇತ್ತು. ಸೊ ಸ್ಟಾರ್ಟಿಂಗ್ ಪ್ರೈಸ್ ಬಂದ್ಬಿಟ್ಟು ನಿಮಗೆ ಕೇವಲ ಕೇವಲ ಮೂರು ಸಾವಿರದ ನಾನ್ನೂರ ತೊಂಬತ್ತೊಂಬತ್ತು ರೂಪಾಯಿಗೆ ನಮ್ಮ ರಿಮ್ಶಾ ಬ್ರ್ಯಾಂಡಲ್ಲಿ ನಿಮಗೆ ವಾಷಿಂಗ್ ಮಿಷಿನ್ನ ಸಿಗ್ತಾ ಇತ್ತು. ಸೊ ಅದೇ ಥರ ನಮ್ಮ ವೀಕ್ಷಕರ ಡಿಮ್ಯಾಂಡ್ ಮೇಲೆ ಒಂದು semi automatic with dryer washing machine ಕೂಡ ಲಾಂಚ್ ಮಾಡಿದ್ವಿ. ಸೊ ಅದು ಕೂಡ ನಿಮಗೆ ಸ್ಟಾರ್ಟಿಂಗ್ ಬೆಲೆ ಬಂದ್ಬಿಟ್ಟು ಕೇವಲ ಏಳು ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತು ರೂಪಾಯಿಗೆ ಸಿಗ್ತಾ ಇತ್ತು. ಸೊ ಅದೇ ತರ ನಮ್ಮ ವೀಕ್ಷಕರ ಡಿಮ್ಯಾಂಡ್ ಮೇಲೆ ಒಂದೇ ವಾಷರ್ಸ್ ಅಲ್ಲಿ ನಿಮಗೆ ಒಂದು ಹೊಸ ಫ್ಯೂಚರ್ಸು, ಹೊಸ ಪೇಟೆಂಟು, ಒಂದು ಹೊಸ ಪ್ರೀಮಿಯಂ ಲುಕ್ ಅಲ್ಲಿ ನಿಮಗೆ ಒಂದು ಹೊಸ ವಾಷಿಂಗ್ ಮಿಷಿನ್ ಕೂಡ ನಾವು ಲಾಂಚ್ ಮಾಡಿದ್ವಿ. ಸೊ ಆ ವಾಷಿಂಗ್ ಮಿಷಿನ್ ಅಲ್ಲಿ ನಿಮಗೆ ಏನೇನು ಫ್ಯೂಚರ್ಸ್ ಇದೆ, ಏನೇನು ಮಾಡೆಲ್ಸ್ ಇದೆ, ಎಷ್ಟೆಷ್ಟು ಕೆ ಜಿದ್ ಬರುತ್ತೆ ಅಂತ ಎಲ್ಲ ನಿಮಗೆ ಈ ವಿಡಿಯೋದಲ್ಲಿ ನಾನು ತಿಳಿಸ್ಕೊಡ್ತೀನಿ. ಸೊ ದಯವಿಟ್ಟು ವಿಡಿಯೋನ ಸ್ಕಿಪ್ ಮಾಡಬೇಡಿ, ಎಂಡ್ವರೆಗೂ ನೋಡಿ. ಏನೇನು ಆಫರ್ಸ್ ಇದೆ, ಏನೇನು ಪ್ರೈಸ್ ಇದೆ, ಏನೇನು ಗಿಫ್ಟ್ ಸಿಗ್ತಾ ಇದೆ, ಏನೇನು ಧಮಾಕ ಆಫರ್ ಇದೆ ಅಂತ ನಿಮಗೆ ಎಲ್ಲ ಈ ವಿಡಿಯೋದಲ್ಲಿ ನಾನು ತಿಳಿಸ್ಕೊಡ್ತೀನಿ. ಸೊ ಆಲ್ರೆಡಿ ನಮ್ಮ ವೀಕ್ಷಕರಿಗೆ ಗೊತ್ತೇ ಇದೆ, ನಮ್ಮ ರಿಮ್ಶಾ ಬ್ರ್ಯಾಂಡ್ ಅಲ್ಲಿ ಸ್ಟಾರ್ಟಿಂಗು ಆರು ಕೆ ಜಿದು ಕೇವಲ ಮೂರ್ ಸಾವಿರದ ನಾನ್ನೂರ ತೊಂಬತ್ತೊಂಬತ್ತು ರೂಪಾಯಿಗೆ ಸಿಗ್ತಾ ಇದೆ ಅಂತ. ಸೊ ಈ ವೇಡ್ ಮಾಡಲ್ಸ್ನ ನೀವು ಏನ್ ನೋಡ್ತಾ ಇದ್ದೀರಾ, ಮಾರ್ಕೆಟ್ ಅಲ್ಲಿ ನಿಮಗೆ ರಿಮ್ಶಾ ಬ್ರ್ಯಾಂಡ್ ಅಲ್ಲಿ ಈ ವೇಡ್ ಮಾಡೆಲ್ನ ನೀವು ಸುಮಾರು ನೋಡಿದ್ದೀರಾ. ಸೊ ಅದೇ ತರ ನಾವು ಇವತ್ತು ಒಂದು ಹೊಸ ಮಿಷಿನ್ ನಿಮಗೆ ಲಾಂಚ್ ಮಾಡಿದ್ವಿ. ಆದ್ರೆ ಇವತ್ತು ನಾನು ಯಾವ ಒಂದು ವಿಶೇಷ ಪ್ರಾಡಕ್ಟ್, ವಿಶೇಷ ವಾಷಿಂಗ್ ಮಿಷಿನ್ ನನಗೆ ತೋರಿಸ್ತಾ ಇದ್ದೀನಿ, ಆ ಒಂದು ಪೇಟೆಂಟ್ ವಾಷಿಂಗ್ ಮಿಷಿನ್, ಆ ಒಂದು ಕ್ವಾಲಿಟಿ ಪರ್ಫಾರ್ಮೆನ್ಸ್ ವಾಷಿಂಗ್ ಮಿಷಿನ್ ನಿಮಗೆ ಇಡೀ ಮಾರ್ಕೆಟ್ ಅಲ್ಲಿ, ಇಡೀ ಇಂಡಿಯಾದಲ್ಲಿ ಇಲ್ಲಿ ಎಲ್ಲೂ ನಿಮಗೆ ಆ ಥರ ವಾಷಿಂಗ್ ಮಿಷಿನು ಮತ್ತೆ ನಾನು ಕೊಡ್ತಿರೋದು ಪ್ರೈಸ್ ನಿಮಗೆ ಆ ಪ್ರೈಸಲ್ಲೂ ಕೂಡ ನಿಮಗೆ ಎಲ್ಲೂ ನೋಡಕ್ ಸಿಗಲ್ಲ. ಸೊ ಆ ವಾಷಿಂಗ್ ಮಿಷಿನ್ ಯಾವುದು ಅಂತ ನಿಮಗೆ ತೋರಿಸ್ತೀನಿ. ಸೊ ನೋಡ್ಬೋದು ನೀವು ನಮ್ಮ ರಿಮ್ಶಾ ಬ್ರ್ಯಾಂಡಿನ ಹೊಸ ಮಾಡೆಲ್. ಸೊ ನಿಮಗೆ ಬಾಕ್ಸ್ ಈ ತರ ಪ್ಯಾಕ್ ಆಗಿ ಬರುತ್ತೆ. ಸೊ ಬಾಕ್ಸ್ನ ನೀವು ಅನ್ಬಾಕ್ಸ್ ಮಾಡಿದ ತಕ್ಷಣ ನೋಡ್ಬೋದು ಇಲ್ಲಿ ನಿಮಗೆ ಸುಮಾರು ಮಾಡೆಲ್ಸ್ ಇದೆ.
ಸೊ ನಿಮಗೆ ಬಾಕ್ಸ್ನ ಓಪನ್ ಮಾಡಿದ ತಕ್ಷಣ ನೋಡ್ಬೋದು, ನಿಮಗೆ ಈ ತರ ವಾಷಿಂಗ್ ಮಿಷಿನ್ ಸಿಗುತ್ತೆ. ಇದು ರಿಮ್ಶಾ ಬ್ರ್ಯಾಂಡಿನ super wash washing machine. So size ಅಂತ ಬಂದಾಗ ನೋಡ್ಬೋದು, ನಿಮಗೆ eleven K Gs washing machine ಮತ್ತೆ ಈ ವಾಷಿಂಗ್ ಮಿಷಿನ್ಗೆ ನಿಮಗೆ ಹೈಟು ಎಷ್ಟು ಡಿಫ್ರೆನ್ಸಸ್ ಇದೆ ಅಂತ. ಆದರೆ ನಿಮಗೆ ಈ ವಾಷಿಂಗ್ ಮಿಷಿನ್ ಏನು ಪರ್ಚೇಸ್ ಮಾಡ್ತಾ ಇದ್ರೆ, ಇದಕ್ಕಿಂತ ಕಡಿಮೆ ಬೆಲೆಯಲ್ಲಿ ನಿಮಗೆ ಒಂದು ಹೊಸ ಪೇಟೆಂಟು, ಹೊಸ ಕ್ವಾಲಿಟಿ, ಒಂದು ಪ್ರೀಮಿಯಂ ಲುಕ್ಕಲ್ಲಿ ನಿಮಗೆ ಈ ನಮ್ಮ ರಿಮ್ಶಾ ಬ್ರ್ಯಾಂಡಿನ ಸೂಪರ್ ವಾಶ್ ವಾಷಿಂಗ್ ಮಿಷಿನ್ ಸಿಗ್ತಾ ಇದೆ. ನಮ್ಮ ರಿಮ್ಶಾ ಬ್ರ್ಯಾಂಡಿನ ಸೂಪರ್ ವಾಶ್ ವಾಷಿಂಗ್ ಮಿಷಿನ್ ಅಲ್ಲಿ ನೋಡ್ಬೋದು, ನಿಮಗೆ ಎರಡು ಕಲರ್ ವೇರಿಯಂಟ್ಸ್ ಕೂಡ ಸಿಗ್ತಾ ಇದೆ. ಒಂದ್ ಬಂದ್ಬಿಟ್ಟು ನಿಮಗೆ ರೆಡ್ ಮತ್ತೆ ವೈಟ್ ಇರುತ್ತೆ. ಅದೇ ತರ ನಿಮಗೆ ಗ್ರೇ ಮತ್ತೆ ವೈಟ್ ಸಿಗುತ್ತೆ. ಪ್ಲಾಸ್ಟಿಕ್ ಬಿಟ್ಟು ನಿಮಗೆ ಗ್ಲಾಸ್ ಮಾಡಲ್ ಬೇಕು ಅಂದ್ರೆ ಗ್ಲಾಸ್ ಮಾಡಲ್ ಅಲ್ಲೂ ಕೂಡ ನಮ್ಮ ರಿಮ್ಶಾ ಬ್ರ್ಯಾಂಡಿನ ಸೂಪರ್ ವಾಶ್ ವಾಷಿಂಗ್ ಮಿಷಿನ್ ಅಲ್ಲಿ ಸಿಗ್ತಾ ಇದೆ. ಸೊ ಈ ವಾಷಿಂಗ್ ಮಿಷಿನ್ ನೀವು ಏನ್ ನೋಡ್ತಾ ಇದ್ರ, ನಮ್ಮ ರಿಮ್ಶಾ ಬ್ರ್ಯಾಂಡಿನ ಸೂಪರ್ ವಾಶ್ ವಾಷಿಂಗ್ ಮಿಷಿನ್ ಏನ್ ನೋಡ್ತಾ ಇದ್ರ, ಇಡೀ ಕರ್ನಾಟಕದಲ್ಲಿ, ಇಡೀ ಇಂಡಿಯಾದಲ್ಲಿ ನಿಮಗೆ ಈ ಮಾಡೆಲ್, ಈ ಕ್ವಾಲಿಟಿ, ಈ ಪರ್ಫಾರ್ಮೆನ್ಸ್ ಎಲ್ಲೂ ನೋಡಕ್ ಸಿಗಲ್ಲ. ಸೊ ಅದೇ ತರ ನೀವು ಈ ಮಿಷಿನ್ ಮಾರ್ಕೆಟ್ ಅಲ್ಲಿ ತಗೊಳಕ್ ಹೋದ್ರೆ ನಿಮಗೆ ಆರೂವರೆ ಸಾವಿರ, ಏಳು ಸಾವಿರ ಅಂತ ಸೇಲ್ ಮಾಡ್ತಾ ಇದ್ದಾರೆ. ಆದ್ರೆ ಈ ವಾಷಿಂಗ್ ಮಿಷಿನ್ ಇಂದ ಈ ನಮ್ಮ ರಿಮ್ಶಾ ಬ್ರ್ಯಾಂಡಿನ ವಾಷಿಂಗ್ ಮಿಷಿನ್ ಹೊಸದ್ ಏನ್ ಲಾಂಚ್ ಮಾಡಿದ್ವಿ, ಅದಕ್ಕಿಂತ ಕಡಿಮೆ ಬೆಲೆಯಲ್ಲಿ, ಅದಕ್ಕಿಂತ ಜಾಸ್ತಿ ಪರ್ಫಾರ್ಮೆನ್ಸ್, ಕ್ವಾಲಿಟಿ ಜಾಸ್ತಿ, ಯೂಸೇಜ್ ಜಾಸ್ತಿ, ಹೈಟು, ಮೋಟರ್ ಕೆಪಾಸಿಟಿ ಎಲ್ಲ ಜಾಸ್ತಿ ಇರುವಂತ ಈ ನಮ್ಮ ರಿಮ್ಶಾ ಬ್ರ್ಯಾಂಡಿನ ಸೂಪರ್ ವಾಶ್ ವಾಷಿಂಗ್ ಮಿಷಿನ್ ನಿಮಗೆ ಕೇವಲ ಸ್ಟಾರ್ಟಿಂಗ್ ಬೆಲೆ ಬಂದ್ಬಿಟ್ಟು ನಾಲ್ಕು ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತು ರೂಪಾಯಿಗೆ ಸಿಗ್ತಾ ಇದೆ. ಸೊ ಈ ಕ್ವಾಲಿಟಿ, ಈ ಪ್ರೈಸ್ ಇಡೀ ಕರ್ನಾಟಕದಲ್ಲಿ ನೀವು ಯಾರು ಕೂಡ ಚಾನ್ಸ್ ಇಲ್ಲ ಸರ್. ಈ ಪ್ರೈಸು, ಈ ಕ್ವಾಲಿಟಿ ಮಾತ್ರ ನಿಮಗೆ ರಿಮ್ಶಾ ಬ್ರ್ಯಾಂಡ್ ಅಲ್ಲಿ ಸಿಗೋ ಚಾನ್ಸಸ್ ಇರುತ್ತೆ. ಸೊ ನೋಡ್ಬೋದು, ಈ ನಮ್ಮ ರಿಮ್ಶಾ ಬ್ರ್ಯಾಂಡಿನ ಸೂಪರ್ ವಾಶ್ ವಾಷಿಂಗ್ ಮಿಷಿನ್ ನಿಮಗೆ ಮಾರ್ಕೆಟ್ ಅಲ್ಲಿ ಎಲ್ಲೂ ಸಿಗಕ್ಕೆ ಚಾನ್ಸಸ್ ಇಲ್ಲ ಸರ್. ಇದು ನಮ್ಮ ರಿಮ್ಶಾ ಬ್ರ್ಯಾಂಡ್ ಅಲ್ಲಿ ಮಾತ್ರ ಸಿಗುತ್ತೆ. ಯಾಕಂದ್ರೆ ಇದು ನಮ್ಮ ಮ್ಯಾನುಫ್ಯಾಕ್ಚರಿಂಗ್ ಯೂನಿಟ್ ಇರೋದಕ್ಕೋಸ್ಕರ ನಾವು ನಮ್ಮ ವೀಕ್ಷಕರ ಡಿಮ್ಯಾಂಡ್ ಮೇಲೆ ಈ ತರ ಒಂದು ವಾಷಿಂಗ್ ಮಿಷಿನ್ ನಾವು ಲಾಂಚ್ ಮಾಡ್ತಾ ಇದೀವಿ. ಸೊ ನಿಮಗೆ ಮಾರ್ಕೆಟ್ ಅಲ್ಲಿ ಒಂದು ಸಿಲಿಂಡರ್ ತರ ಸಿಗ್ತಾ ಇದೆ ವಾಷಿಂಗ್ ಮಿಷಿನ್, ಒಂದು ಡಸ್ಟ್ಬಿನ್ ತರ ನಿಮಗೆ ವಾಷಿಂಗ್ ಮಿಷಿನ್ ಸಿಗ್ತಾ ಇದೆ. ಆದ್ರೆ ಅದಕ್ಕೆ ವಾಷಿಂಗ್ ಮಿಷಿನ್ ಅಂತ ಹೇಳ್ಬಿಟ್ಟು ನಿಮಗೆ ಸೇಲ್ ಮಾಡ್ತಾರೆ. ಆದ್ರೆ ಯಾವ್ದೇ ತರ ನಿಮಗೆ ಅದು ವಾಷಿಂಗ್ ಮಿಷಿನ್ ಕಾಣಿಸಲ್ಲ. ಸೊ ವಾಷಿಂಗ್ ಮಿಷಿನ್ ಅಂತ ಬಂದಾಗ ನೋಡ್ಬೋದು, ಈ ತರ ವಾಷಿಂಗ್ ಮಿಷಿನ್ ಇದ್ರೆ ಮಾತ್ರ ಇದಕ್ಕೆ ವಾಷಿಂಗ್ ಮಿಷಿನ್ ಅಂತ ಹೆಸರು ಕೊಡ್ಬೋದು ನಾವು. ಸೊ ಅದು ಸಿಲಿಂಡರ್ ತರ ಬರೋದು, ಡಸ್ಟ್ಬಿನ್ ತರ ಬರೋದು, ಅದು ಯಾವುದೇ ತರ ನಿಮಗೆ ವಾಷಿಂಗ್ ಮಿಷಿನ್ ಇರಲ್ಲ. ಸೊ ಈ ಮಾಡೆಲ್ ನೀವು ಏನ್ ನೋಡ್ತಾ ಇದ್ದೀರಾ, ಮಾರ್ಕೆಟ್ ಅಲ್ಲಿ ನಿಮಗೆ ಬ್ರ್ಯಾಂಡ್, ದೊಡ್ಡ ದೊಡ್ಡ ಬ್ರ್ಯಾಂಡ್ ಅಲ್ಲಿ ಏನ್ ಸಿಗ್ತಾ ಇದೆ ನಿಮಗೆ ವಾಷಿಂಗ್ ಮಿಷಿನ್, ನಾವು ಕೊಡ್ತಿರೋದ್ ಬೆಲೆಯಿಂದ ನಿಮಗೆ ತುಂಬಾ ಜಾಸ್ತಿ ಬೆಲೆ ಸಿಗ್ತಾ ಇದೆ. ಸೊ ಈ ಮಾಡೆಲ್ ನಿಮಗೆ ಎಲ್ಲೂ ಸಿಗಕ್ ಚಾನ್ಸಸ್ ಇಲ್ಲ. ಸಿಕ್ಕಿದ್ರೆ ನಿಮಗೆ ಈ ಮಾಡೆಲ್ ಎಂಟ್ ಸಾವಿರ, ಒಂಬತ್ತು ಸಾವಿರ ಅಂತ ಹೇಳ್ಬಿಟ್ಟು ದೊಡ್ಡ ದೊಡ್ಡ ಬ್ರ್ಯಾಂಡ್ ಅಲ್ಲಿ ನಿಮಗೆ ಸೇಲ್ ಮಾಡ್ತಾ ಇದ್ದಾರೆ. ಆದ್ರೆ ನಮ್ಮ ರಿಮ್ಶಾ ಬ್ರ್ಯಾಂಡ್ ಅಲ್ಲಿ ನಿಮಗೆ ಕೇವಲ ಕೇವಲ ನಾಲ್ಕು ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತು ರೂಪಾಯಿ ಪ್ರೀಮಿಯಂ ಲುಕ್ ಅಲ್ಲಿ, ಒಂದು ಪ್ರೀಮಿಯಂ ಕ್ವಾಲಿಟಿಯಲ್ಲಿ ಈ ರಿಮ್ಶಾ ಬ್ರ್ಯಾಂಡಿನ ಸೂಪರ್ ವಾಶ್ ವಾಷಿಂಗ್ ಮಿಷಿನ್ ನಿಮಗೆ ಸಿಗ್ತಾ ಇದೆ. ಸೊ ಬಾಕ್ಸ್ ಕಂಟೆಂಟ್ ಅಲ್ಲಿ ನೋಡ್ಬೋದು, ನಿಮಗೆ ಈ ತರ ವಾಷಿಂಗ್ ಮಿಷಿನ್ ಸಿಗುತ್ತೆ. ಸೊ ಇದರಲ್ಲಿ ನಿಮಗೆ ಬಾಕ್ಸ್ ಕಂಟೆಂಟ್ ಬಂದ್ಬಿಟ್ಟು ನೋಡ್ಬೋದು, ಓಪನ್ ಮಾಡಿದ ತಕ್ಷಣ ಡೋರ್ ನಿಮಗೆ ಒಂದು ಪ್ರೀಮಿಯಂ ಲುಕ್ ಅಲ್ಲಿ ನಿಮಗೆ ಸಿಗುತ್ತೆ. ಸೊ ಅದೇ ತರ ನಿಮಗೆ ಇನ್ಲೆಟ್ ಪೈಪ್ ಸಿಗುತ್ತೆ, ಟ್ಯಾಪ್ ಕನೆಕ್ಟ್ ಮಾಡ್ಕೊಳ್ಳೋದು. ಸೊ ಅದೇ ತರ ನಿಮಗೆ ಮ್ಯಾನ್ಯುಯಲ್ ಕಾರ್ಡ್ ಇರುತ್ತೆ. ಸೊ ಇಂಟೀರಿಯರ್ ನೋಡ್ಬೋದು, ನಮ್ಮ ವೀಕ್ಷಕರಿಗೆ ತೋರಿಸಿ ಯಾವ ತರ ಕ್ವಾಲಿಟಿ ಬಿಲ್ಡಪ್ ಆಗಿದೆ. ಅದೇ ತರ ನಿಮಗೆ ವೇವ್ ಶೇಪಲ್ಲಿ ಬಂದಿದೆ. ಸೊ ಈ ವೇವ್ ಶೇಪಲ್ಲಿ ಬಂದಿರೋದಕ್ಕೆ ನಿಮಗೆ ಹಂಡ್ರೆಡ್ ಪರ್ಸೆಂಟ್ ಆಗಿ ಬಟ್ಟೆ ನಿಮಗೆ ಕ್ಲೀನ್ ಮಾಡಿ ಕೊಡುತ್ತೆ. ಸೊ ಅದೇ ತರ ನೋಡ್ಬೋದು, ನಿಮಗೆ ಕ್ವಾಲಿಟಿ ಕೂಡ ನಿಮಗೆ ಎ ಬಿ ಎಸ್ ಪ್ಲಾಸ್ಟಿಕ್ ಅಲ್ಲಿ ಬರುತ್ತೆ, ಅನ್ಬ್ರೇಕಬಲ್ ಇರುತ್ತೆ ನಿಮಗೆ. ಸೊ ಕ್ವಾಲಿಟಿ ಕೂಡ ನೋಡ್ಬೋದು, ಮತ್ತೆ ತುಂಬಾ ಲೈಟ್ ವೇಟ್ ಆಗಿರುತ್ತೆ ನಿಮಗೆ. ಎಲ್ಲಿ ಬೇಕಾದ್ರೂ ನೀವು ಕ್ಯಾರಿ ಕೂಡ ಮಾಡ್ಕೊಬೋದು. ಯಾವ್ದೇ ತರ ನಿಮಗೆ ಜೆಂಟ್ಸ್ ಬೇಕು ಅಂತಾನೆ ಏನಿಲ್ಲ, ಸ್ವಲ್ಪ ಜಾಗದಲ್ಲಿ ಒಂದು ವಾಷಿಂಗ್ ಮಿಷಿನ್ ತರ ನಿಮಗೆ ಪೇಟೆಂಟ್ ಇರುತ್ತೆ, ಇಟ್ಕೊಂಡು ಆರಾಮಾಗಿ ಯೂಸ್ ಮಾಡ್ಬೋದು. ಸೊ ಅದೇ ತರ ನೋಡ್ಬೋದು ನಿಮಗೆ ಇಲ್ಲಿ ಎರಡು ಸ್ವಿಚಸ್ ಕೂಡ ಕೊಟ್ಟಿರ್ತೀವಿ. ಇದರಲ್ಲಿ ನಿಮಗೆ ಒಂದು ಫಂಕ್ಷನ್ ಬಂದ್ಬಿಟ್ಟು ಟೈಮಿಂಗ್ ಇರುತ್ತೆ, ಇನ್ನೊಂದು ಫಂಕ್ಷನ್ ನಿಮಗೆ ಹೆವಿ ನಾರ್ಮಲ್ ಮತ್ತೆ ಗಲೀಜ್ ನೀರು ಬಿಡ್ಬೇಕಂದ್ರೆ ಡ್ರೈನಿಗೂ ಕೂಡ ಆಪ್ಷನ್ ಇರುತ್ತೆ. ಸೊ ಇದರಲ್ಲಿ ನಿಮಗೆ ಇನ್ಲೆಟ್ ಪೈಪು ಕೂಡ ಕೊಡ್ತೀವಿ ನೀರು ತುಂಬ್ಕೊಳ್ಳೋಕೆ. ಅದೇ ತರ ನಿಮಗೆ ಔಟ್ಲೆಟ್ ಪೈಪು ಕೂಡ ಇರುತ್ತೆ. ಸೊ ಫಿನಿಶಿಂಗ್ ನೋಡ್ಬೋದು ವೀಕ್ಷಕರೇ, ನಮ್ಮ ಈ super wash Rimsha brand washing machine ಅಲ್ಲಿ ನಿಮಗೆ ಫಿನಿಶಿಂಗ್ ನೋಡಿ ಯಾವ ತರ ಇದೆ ಅಂತ ಹೇಳ್ಬಿಟ್ಟು. ಸೊ ನೀವು ಮಾರ್ಕೆಟ್ ಅಲ್ಲಿ ವಾಷಿಂಗ್ ಮಿಷಿನ್ ಪರ್ಚೇಸ್ ಮಾಡಿದ್ರೆ ಈ ತರ ಕ್ಯಾಪ್ ನ ಕೊಟ್ಟಿರ್ತಾರೆ. ಸೊ ನೀವು ಇದು ತೆಗ್ದು ಇಡಬೇಕಾಗುತ್ತೆ, ಮಕ್ಳಿದ್ರೆ ಒಡೆದಾಗ್ಬಿಡ್ತಾರೆ. ಆದ್ರೆ ನಮ್ಮ ಈ ರಿಮ್ಶಾ ಬ್ರ್ಯಾಂಡಿನ ಸೂಪರ್ ವಾಶ್ ವಾಷಿಂಗ್ ಮಿಷಿನ್ ಅಲ್ಲಿ ನಿಮಗೆ ಡೋರು ಕೂಡ ಅಟ್ಯಾಚ್ ಆಗಿರುತ್ತೆ. ಯಾವ್ದೇ ತರ ನೀವು ತೆಗ್ದು ಇಕ್ಕಿದ್ರೆ ಮಕ್ಕಳು ಒಡೆದಾಗ್ಬಿಡ್ತಾರೆ ಅಂತ ಏನು ಸಮಸ್ಯೆ ಇರಲ್ಲ. ಸೊ ಅದೇ ತರ ನೋಡ್ಬೋದು, ಒಂದು ಪ್ರೀಮಿಯಂ ಲುಕ್ ಅಲ್ಲಿ ಒಂದು ಪ್ರೀಮಿಯಂ ಕಲರ್ ಅಲ್ಲಿ ನಿಮಗೆ ಈ ವಾಷಿಂಗ್ ಮಿಷಿನ್ ಸಿಗ್ತಾ ಇದೆ. ಸೊ ಅದೇ ತರ ನೋಡ್ಬೋದು ನಿಮಗೆ ಇದು ಎಂಟು ಕೆಜಿ ಕೆಪಾಸಿಟಿ ಬರುತ್ತೆ. ಸೊ ನೋಡ್ಬೋದು ಇಲ್ಲಿ ರಿಮ್ಶಾ ಬ್ರ್ಯಾಂಡ್ ಅಲ್ಲಿ ಇದು ಮ್ಯಾನುಫ್ಯಾಕ್ಚರಿಂಗ್ ಇಂದಾನೆ ನಿಮಗೆ ಪ್ರಿಂಟ್ ಆಗಿರೋ ರಿಮ್ಶಾ ಬ್ರ್ಯಾಂಡ್ ಇದು. ಸೊ ಈಗ ಮಾರ್ಕೆಟ್ ಅಲ್ಲಿ ಸಿಗ್ತಿರೋದು ವಾಷಿಂಗ್ ಮಿಷಿನ್ಗೆ ನಿಮಗೆ ಇದೇ ತರ ವಾಷಿಂಗ್ ಮಿಷಿನ್ ಹತ್ತು ಕೆಜಿ ಹನ್ನೊಂದು ಕೆಜಿ ಅಂತ ಹೇಳ್ಬಿಟ್ಟು ಸೇಲ್ ಮಾಡ್ತಾ ಇದ್ದಾರೆ. ಮತ್ತೆ ನಿಮಗೆ ಸ್ಟಿಕ್ಕರಿಂಗ್ ಹಾಕಿ ಸುಣ್ಣ ಬಣ್ಣ ಹಚ್ಚಿ ನಿಮಗೆ ಸೇಲ್ ಮಾಡ್ತಾ ಇದ್ದಾರೆ, ಅದನ್ನು ನಿಮಗೆ ಜಾಸ್ತಿ ಪ್ರೈಸ್ ಅಲ್ಲಿ. ಆದ್ರೆ ನಮ್ಮ ರಿಮ್ಶಾ ಬ್ರ್ಯಾಂಡ್ ಅಲ್ಲಿ ನಿಮಗೆ ಎಂಟು ಕೆಜಿ ಅಂದ್ರೆ ಎಕ್ಸಾಕ್ಟ್ ಎಂಟು ಕೆಜಿ ಇದ್ದೇ ಇರುತ್ತೆ. ಮತ್ತೆ ನಿಮಗೆ ಏನ್ ನಾವು ಪ್ರೈಸ್ ನ ಹೇಳಿದೀವಿ ಅದೇ ಪ್ರೈಸ್ ಅಲ್ಲಿ ನಿಮಗೆ ಇದು ವಾಷಿಂಗ್ ಮಿಷಿನ್ ಕೂಡ ಸಿಗ್ತಾ ಇದೆ. ಸೊ ಮಾರ್ಕೆಟಿನ ಟಾಪ್ ಟೆನ್ ಬ್ರ್ಯಾಂಡ್ ಅಲ್ಲಿ ನಿಮಗೆ ಏನ್ ಕ್ವಾಲಿಟಿ ಏನ್ ಪರ್ಫಾರ್ಮೆನ್ಸ್ ಸಿಗ್ತಾ ಇದೆ ಅದಕ್ಕಿಂತ ಮೀರಿ ಈ ವಾಷಿಂಗ್ ಮಿಷಿನ್ ಅಲ್ಲಿ ನಿಮಗೆ ಪರ್ಫಾರ್ಮೆನ್ಸ್ ಸಿಗ್ತಾ ಇದೆ, ಅದಕ್ಕಿಂತ ಮೀರಿ ನಿಮಗೆ ಕ್ವಾಲಿಟಿ ಸಿಗ್ತಾ ಇದೆ. ಸೊ ಮಾರ್ಕೆಟ್ ಅಲ್ಲಿ ನಿಮಗೆ ಏನ್ ಪ್ರೈಸ್ ಸಿಗ್ತಾ ಇದೆ ಅದಕ್ಕಿಂತ ಅತಿ ಕಡಿಮೆ ಪ್ರೈಸ್ ಅಲ್ಲಿ ನಿಮಗೆ ಈ ನಮ್ಮ ರಿಮ್ಶಾ ಬ್ರ್ಯಾಂಡಿನ ಸೂಪರ್ ವಾಶ್ ವಾಷಿಂಗ್ ಮಿಷಿನ್ ಸಿಗ್ತಾ ಇದೆ. ಸೊ ಇದರಲ್ಲೂ ಕೂಡ ನಿಮಗೆ ಎರಡು ಕಲರ್ಸ್ ಬರುತ್ತೆ, ಒಂದು ನಿಮಗೆ ರೆಡ್ ಮತ್ತೆ ವೈಟ್ ಬರುತ್ತೆ, ಅದೇ ತರ ನಿಮಗೆ ಗ್ರೇ ಮತ್ತೆ ವೈಟ್ ಬರುತ್ತೆ. ಸೊ ಒಂದು ಪ್ರೀಮಿಯಂ ಲುಕ್ ಅಲ್ಲಿ ಒಂದು ಪ್ರೀಮಿಯಂ ಪೆಂಡೆಂಟ್ ಅಲ್ಲಿ ನಿಮಗೆ ಬೇಕು ಅಂದ್ರೆ ನೋಡ್ಬೋದು ನಿಮಗೆ ಗ್ಲಾಸ್ ಮಾಡೆಲ್ ಅಲ್ಲೂ ಕೂಡ ಸಿಗ್ತಾ ಇದೆ. ಸೊ ಗ್ಲಾಸು ಕೂಡ ಬಂದ್ಬಿಟ್ಟು ನಿಮಗೆ ಅನ್ಬ್ರೇಕಬಲ್ ಇರುತ್ತೆ, ಟಫ್ ಅಂಡ್ ಗ್ಲಾಸ್ ಇರುತ್ತೆ, ಏನು ನಿಮಗೆ ಒಡೆದೋಗಲ್ಲ. ಸೊ ಅನ್ಬ್ರೇಕಬಲ್ ಗ್ಲಾಸ್ ಇರುತ್ತೆ. ಇದರಲ್ಲೂ ಕೂಡ ನಿಮಗೆ ಎರಡು ಸ್ವಿಚಸ್ ಇರುತ್ತೆ, ಮತ್ತೆ ನಿಮಗೆ ಎರಡು ಫಂಕ್ಷನ್ಸ್ ಇರುತ್ತೆ. ಸೊ ಅದೇ ತರ ನೋಡ್ಬೋದು ನಿಮಗೆ ಇದರಲ್ಲೂ ಬಾಕ್ಸ್ ಕಂಟೆಂಟ್ ನಿಮಗೆ ಇನ್ಲೆಟ್ ಪೈಪ್ ಇರುತ್ತೆ. ಅದೇ ತರ ನಿಮಗೆ ಪಲ್ಸೆಟರು ಕೂಡ ನೋಡ್ಬೋದು ನಿಮಗೆ ವೇವ್ ಶೇಪಲ್ಲಿ ಬರುತ್ತೆ. ಸೊ ಇದು ವೇವ್ ಶೇಪಲ್ಲಿ ಇರೋದಕ್ಕೆ ನಿಮಗೆ ಬಟ್ಟೆ ಹಂಡ್ರೆಡ್ ಪರ್ಸೆಂಟ್ ಆಗಿ ನಿಮಗೆ ಕ್ಲೀನ್ ಆಗಿರುತ್ತೆ. ಸೊ ಇದು ಕೂಡ ನಿಮಗೆ ಒಂದು ಪ್ರೀಮಿಯಂ ಕಲರ್ ಅಲ್ಲಿ ಒಂದು ಪ್ರೀಮಿಯಂ ಲುಕ್ ಅಲ್ಲಿ ನಿಮಗೆ ಈ ನಮ್ಮ ರಿಮ್ಶಾ ಬ್ರ್ಯಾಂಡಿನ ಸೂಪರ್ ವಾಶ್ ವಾಷಿಂಗ್ ಮಿಷಿನ್ ಸಿಗ್ತಾ ಇದೆ. ಸೊ ಅದೇ ತರ ನೀವು ಕ್ಯಾರಿ ಮಾಡ್ಬೇಕಂದ್ರೆ ತುಂಬಾ ಈಸಿ ಆಗಿರುತ್ತೆ, ನಿಮಗೆ ಎಲ್ಲಿ ಬೇಕಾದ್ರೂ ಕ್ಯಾರಿ ಕೂಡ ಮಾಡ್ಕೊಬೋದು. ಸೊ ತೋರಿಸಿ ನಮ್ಮ ವೀಕ್ಷಕರಿಗೆ ಯಾವ ತರ ಕ್ವಾಲಿಟಿ ಇದೆ, ಯಾವ ತರ ನಿಮಗೆ ಒಂದು ಪ್ರೀಮಿಯಂ ಲುಕ್ ಅಲ್ಲಿ ಇದೆ ಅಂತ. ಸೊ ಮುಂದೆನೂ ನೋಡ್ಬೋದು ನಿಮಗೆ, ಅದೇ ತರ ನೀವು ಹಿಂದೆ ಕೂಡ ನೋಡಿ ಯಾವ ತರ ಒಂದು ಪ್ರೀಮಿಯಂ ಅಲ್ಲಿ ನಿಮಗೆ ಪ್ರೀಮಿಯಂ ಲುಕ್ ಅಲ್ಲಿ ಸಿಗ್ತಾ ಇದೆ. ಸೊ ಅದೇ ತರ ನಿಮಗೆ ವೈರು ಕೂಡ ನೋಡ್ಬೋದು, ನಾರ್ಮಲ್ ಫೈವ್ ಆಂಪ್ಸ್ ಪ್ಲಗ್ ಅಲ್ಲಿ ಇರುತ್ತೆ, ನಿಮಗೆ ಮನೆ ಕರೆಂಟ್ಗೂ ಕೂಡ ಯೂಸ್ ಮಾಡ್ಬೋದು. ಅದೇ ತರ ನೀವು ಯು ಪಿ ಎಸ್ ಅಲ್ಲೂ ಕೂಡ ಈ ವಾಷಿಂಗ್ ಮಿಷಿನ್ ಯೂಸ್ ಮಾಡ್ಕೊಬೋದು. ಸೊ ಈ ಸೈಡಲ್ಲೂ ನೋಡ್ಬೋದು ನಿಮಗೆ ಒಂದು ಪ್ರೀಮಿಯಂ ಲುಕ್ ಅಲ್ಲಿ ನಿಮಗೆ ಸಿಗ್ತಾ ಇದೆ. ಸೊ ಅದೇ ತರ ನಿಮಗೆ ನಾಲ್ಕು ಸೈಡು ಕೂಡ ನೋಡ್ಬೋದು ಯಾವ ತರ ಒಂದು ಪ್ರೀಮಿಯಂ ಲುಕ್ ಅಲ್ಲಿ ನಿಮಗೆ ಸಿಗ್ತಾ ಇದೆ. ಫುಲ್ ಫಿನಿಶಿಂಗ್ ಆಗಿ ನಿಮಗೆ ಈ ನಮ್ಮ ರಿಮ್ಶಾ ಬ್ರ್ಯಾಂಡಿನ ಸೂಪರ್ ವಾಶ್ ವಾಷಿಂಗ್ ಮಿಷಿನ್ ಸಿಗ್ತಾ ಇದೆ.
ಹಾಗಾದ್ರೆ ಈ ವಾಷಿಂಗ್ ಮಿಷಿನ್ ಅಲ್ಲಿ ಎಷ್ಟು ಬಟ್ಟೆ ವಾಶ್ ಮಾಡ್ಬೋದು ಮೇಡಮ್?
ಸರ್, ಈ ನಮ್ಮ ರಿಮ್ಶಾ ಬ್ರ್ಯಾಂಡಿನ ಸೂಪರ್ ವಾಶ್ ವಾಷಿಂಗ್ ಮಿಷಿನ್ ಅಲ್ಲಿ ಆರಾಮಾಗಿ ನೀವು ಎಂಟಿಂದ ಒಂಬತ್ತು ಬಟ್ಟೆ ಹಾಕಿ ಯೂಸ್ ಮಾಡ್ಕೊಬೋದು. ಸೊ ಈ ನಮ್ಮ ರಿಮ್ಶಾ ಬ್ರ್ಯಾಂಡಿನ super wash washing machine motor capacity ನಿಮಗೆ ಬಂದ್ಬಿಟ್ಟು ಮುನ್ನೂರು ವ್ಯಾಟ್ಸ್ ಇರುತ್ತೆ. ಸೊ ನಾರ್ಮಲ್ ನಿಮ್ಮ ಮನೆ ಕರೆಂಟ್ಗೂ ಯೂಸ್ ಮಾಡ್ಬೋದು, ಎಮರ್ಜೆನ್ಸಿಗೆ ನೀವು ಯು ಪಿ ಎಸ್ ಅಲ್ಲೂ ಕೂಡ ಯೂಸ್ ಮಾಡ್ಕೊಬೋದು ನೀವು.
ಸೊ ಇದು ಬಂದು ಡೆಮೋ ತೋರಿಸ್ತೀರಾ ಹೇಗೆ ನಮಗೆ?
ಹೌದು ಸರ್, ನಮ್ಮ ರಿಮ್ಶಾ ಬ್ರ್ಯಾಂಡಲ್ಲಿ ನೀವು ಯಾವುದೇ ಪ್ರಾಡಕ್ಟ್ನ ಪರ್ಚೇಸ್ ಮಾಡಿ ಇಲ್ಲ ಯಾವುದೇ ಪ್ರಾಡಕ್ಟ್ನ ನಾವು ಲಾಂಚ್ ಮಾಡ್ತೀವಿ ಅಂದರೆ ನಿಮಗೆ ಒಂದು ಲೈವ್ ಡೆಮೋ ಇದ್ದೇ ಇರುತ್ತೆ ಸರ್. ಸೊ ಈ ಪ್ರಾಡಕ್ಟ್ ಮೇಲೇನು ಈ ಮಾಡೆಲ್ ಮೇಲೆ ನಿಮಗೆ ಒಂದು ಸ್ವೀಟ್ ಆಗಿ ಶಾರ್ಟ್ ಆಗಿ ಲೈವ್ ಡೆಮೋ ಕೂಡ ಇರುತ್ತೆ. ಸೊ ಅದ್ರಲ್ಲಿ ನೀವು ನೋಡ್ಬೋದು ಯಾವ ಥರ ವಾಶ್ ಆಗಿದೆ, ನಿಮಗೆ ಯಾವ್ಯಾವ ಥರ ಯೂಸ್ ಮಾಡಬೇಕಂತ ನಿಮಗೆ ಈ ವಿಡಿಯೋದಲ್ಲಿ ನಾನು ತಿಳಿಸ್ಕೊಡ್ತೀನಿ. ಸರ್, ನಮ್ಮ ರಿಮ್ಶಾ ಬ್ರ್ಯಾಂಡಿನ ಮೂರು ವಾಷಿಂಗ್ ಮಿಷಿನ್ ಕೂಡ ನಿಮಗೆ ಇಲ್ಲಿ ಡೆಮೋಸ್ಟ್ರೇಷನ್ಗೆ ರೆಡಿ ಇದೆ. ಸೊ ಇದು ಬಂದ್ಬಿಟ್ಟು ನಮ್ಮ ರಿಮ್ಶಾ ಬ್ರ್ಯಾಂಡಿನ six K Gs washing machine. So ಇದರಲ್ಲಿ ನಿಮಗೆ ಶೂಸ್ ಹಾಕಿ ತೋರಿಸ್ತೀನಿ ಯಾವ ಥರ ವಾಶ್ ಆಗುತ್ತೆ ಅಂತ. ಸೊ ಇದರಲ್ಲಿ ನಿಮಗೆ ಇನ್ಲೆಟ್ ಪೈಪ್ಗೆ ಇಲ್ಲಿ ಹೋಲ್ ಇರುತ್ತೆ. ಸೊ ಈ ಹೋಲಿಂದ ನೀವು ಎರಡು ಇಂಚ್ ನೀರು ಕಡಿಮೆ ಹಾಕೊಂಡು ಯೂಸ್ ಮಾಡ್ಕೊಬೋದು. ಸೊ ನಿಮ್ಮ ಮನೆಯಲ್ಲಿ ನಲ್ಲಿ ಇದ್ರೆ ನೀವು ನಲ್ಲಿಯಿಂದ ಪೈಪ್ ಕನೆಕ್ಷನ್ ಕೂಡ ಕೊಡ್ಬೋದು, ಇಲ್ಲಾಂದ್ರೆ ಬಕೆಟ್ ಬಿಂಗಿಯಿಂದ ಎತ್ತು ಕೂಡ ನೀವು ಇದರಲ್ಲಿ ನೀರು ಹಾಕ್ಕೋಬೋದು. ಸೊ ಫಸ್ಟು ಇದರಲ್ಲಿ ನೀರು ಹಾಕಿ ನೋಡ್ಬೋದು, ನಿಮಗೆ ಇಲ್ಲಿ ಫಿಫ್ಟೀನ್ ಮಿನಿಟ್ಸ್ ಟೈಮಿಂಗ್ ಇರುತ್ತೆ. ಸೊ ನಿಮಗೆ ಎಷ್ಟು ಬಟ್ಟೆ ಗಲೀಜಿದೆ ಅದ್ರ ಮೇಲೆ ನೀವು ಟೈಮ್ನ ಸೆಟ್ ಮಾಡ್ಕೊಬೋದು. ಸೊ ರನ್ನಿಂಗ್ ಟೈಮಲ್ಲೇ ನೋಡ್ಬೋದು ನಿಮಗೆ ಆರ್ ಪಿ ಎಮ್ ಜಾಸ್ತಿ ಇರೋದಕ್ಕೋಸ್ಕರ ಯಾವ ಥರ ಸ್ಪೀಡ್ ಇದೆ ಅಂತ ಹೇಳ್ಬಿಟ್ಟು. ಸೊ ರನ್ನಿಂಗ್ ಟೈಮಲ್ಲೇ ನೀವು ಯಾವುದೇ ಸೋಪಿನ ಪುಡಿಯಲ್ಲಿ ನೀವು ಆರಾಮಾಗಿ ಇದರಲ್ಲಿ ಆಡ್ನ ಮಾಡ್ಕೊಬೋದು. ಸೊ ಹತ್ತು ರೂಪಾಯಿದಿರನ್ನು ಯೂಸ್ ಮಾಡ್ಕೊಬೋದು ನೀವು, ಯಾವುದೇ ಸೋಪಿನ ಪುಡಿ ಇರಲಿ ಲಿಕ್ವಿಡ್ ಇರಲಿ ಆರಾಮಾಗಿ ಇದರಲ್ಲಿ ಯೂಸ್ನ ಮಾಡ್ಕೊಬೋದು. ಸೊ ರನ್ ಆಗ್ಬೇಕಾದ್ರೆ ನೀವು ಇದರಲ್ಲಿ ಶೂಸು ಕೂಡ ಹಾಕ್ಕೊಬೋದು. ಸೊ ನೋಡ್ಬೋದು ಯಾವ ಥರ ನಿಮಗೆ ಶೂಸ್ ಗಲೀಜಿದೆ ಅಂತ. ಸೊ ಮಕ್ಕಳು ಸ್ಯಾಟರ್ಡೇಗೆ ಸ್ಪೋರ್ಟ್ಸಿಗೆ ಹೋಗ್ತಾರೆ. ಸೊ ಈ ಥರ ವೈಟ್ ಶೂಸ್ ಇದ್ರೆ ತುಂಬ ಗಲೀಜಾಗಿರುತ್ತೆ. ಆದರೆ ಇದು ನಮ್ಮ ರಿಮ್ಶಾ ಬ್ರ್ಯಾಂಡಿನ ವಾಷಿಂಗ್ ಮಿಷಿನಲ್ಲಿ ಹಂಡ್ರೆಡ್ ಪರ್ಸೆಂಟ್ ಕ್ಲೀನಾಗಿ ಕೊಡುತ್ತೆ. ಸೊ ಅದೇ ಥರ ನೀವು ದೊಡ್ಡವ್ರದ್ದು ಸ್ಪೂ ಸ್ಪೋರ್ಟ್ಸಿಂದು ಇಲ್ಲ ನಿಮ್ಮದು ಬಟ್ಟೆದು ಶೂಸ್ ಇದೆ ಅಂದರೆ ಅದು ಕೂಡ ನೀವು ಇದರಲ್ಲಿ ಹಾಕಿ ವಾಶ್ ಮಾಡ್ಕೊಬೋದು. ಕಿಚನ್ ಕ್ಲಾತ್ಸ್ ಇರಲಿ ಇಲ್ಲ ನೀವು shoes, mats, school bags, lunch bag ಎಲ್ಲ ಥರದ ಬಟ್ಟೆ ನೀವು ಇದರಲ್ಲಿ ಹಾಕಿ ಆರಾಮಾಗಿ ವಾಶ್ ಮಾಡ್ಕೊಬೋದು. ಸೊ ಅದಕ್ಕೆ ನಿಮಗೆ ಈ ಥರ ಕ್ಯಾಪು ಕೂಡ ಕೊಟ್ಟಿರ್ತೀವಿ. ಸೊ ನೀವು ಬೇಕಂದ್ರೆ ಇದನ್ನ ಕ್ಲೋಸ್ ಮಾಡ್ಕೊಬೋದು, ಇಲ್ಲ ಅಂದರೆ ಓಪನ್ ಇಟ್ಟು ಕೂಡ ನೀವು ಯೂಸ್ ಮಾಡ್ಕೊಬೋದು. ಸೊ ಅದೇ ಥರ ಇಲ್ಲಿ ನೋಡ್ಬೋದು ನಿಮಗೆ ನಮ್ಮ ರಿಮ್ಶಾ ಬ್ರ್ಯಾಂಡಿನ new launched model super wash washing machine ಕೂಡ ನಿಮಗೆ ಇಲ್ಲಿ ಇಕ್ಕಿದ್ದೀವಿ. ಸೊ ಇದರಲ್ಲೂ ಕೂಡ ನಿಮಗೆ ಯಾವ ಥರ ವಾಶ್ ಆಗುತ್ತೆ ಅಂತ ತೋರಿಸ್ತೀನಿ. ಸೊ ಇದಕ್ಕೂ ಕೂಡ ನಿಮಗೆ ಇನ್ಲೆಟ್ ಪೈಪ್ ಇರುತ್ತೆ, ನೀವು ಬೇಕಂದ್ರೆ ನಲ್ಲಿಂದ ಕನೆಕ್ಷನ್ ಕೊಡ್ಬೋದು, ಇಲ್ಲಾಂದ್ರೆ ಬಿಂಗಿ ಬಕೆಟಿಂದ ಎತ್ತಿ ಹಾಕ್ಕೊಬೋದು. ಸೊ ಈ ನಮ್ಮ ಸೂಪರ್ ವಾಶ್ ವಾಷಿಂಗ್ ಮಿಷಿನ್ಗೆ ಎಂಟು ಕೆ ಜಿ ಕೆಪಾಸಿಟಿ ಬರುತ್ತೆ. ಸೊ ಇದರಲ್ಲಿ ನೀವು ಆರಾಮಾಗಿ ಎಂಟು ಇಂದ ಒಂಬತ್ತು ಬಟ್ಟೆನ ಹಾಕೊಬೋದು. ಸೊ ಈ ನಮ್ಮ ರಿಮ್ಶಾ ಬ್ರ್ಯಾಂಡಿನ ಸೂಪರ್ ವಾಶ್ ವಾಷಿಂಗ್ ಮಿಷಿನ್ ಅಲ್ಲಿ ನಿಮಗೆ ಈ ತರ ಮ್ಯಾಜಿಕ್ ಫಿಲ್ಟರ್ ಕೂಡ ಇರುತ್ತೆ. ಸೊ ನೀವು ಬಟ್ಟೆ ಏನ್ ವಾಶ್ ಮಾಡ್ತೀರಾ ಅದು ನಿಮಗೆ ಮಣ್ಣಿರ್ಲಿ ಕಸ ಇರ್ಲಿ ಇದ್ರಲ್ಲಿ ನಿಮಗೆ ಸ್ಟೋರ್ ಆಗಿರುತ್ತೆ. ಸೊ ಆರಾಮಾಗಿ ನೀವು ತೆಗ್ದು ಕ್ಲೀನು ಕೂಡ ಮಾಡ್ಕೊಬೋದು. ಸೊ ಅದೇ ತರ ನಿಮಗೆ ವಾಟರ್ ಲೆವೆಲ್ ಅಂತ ಬಂದ್ರೆ ನೋಡ್ಬೋದು, ಇಲ್ಲಿ ಮೀಡಿಯಂ ಇದೆ, ಹೈ ಇದೆ, ಲೋ ಇದೆ. ಸೊ ಬಟ್ಟೆ ಮೇಲೆ ನೀರು ಜಾಸ್ತಿ ಇಟ್ಕೊಂಡು ನೀವು ಆರಾಮಾಗಿ ಇದ್ರಲ್ಲಿ ಯೂಸ್ ಮಾಡ್ಕೊಬೋದು. ಸೊ ಅದೇ ತರ ನೀವು ನೀರು ಹಾಕಿದ್ಮೇಲೆ ನೋಡ್ಬೋದು ಇಲ್ಲಿ ನಿಮಗೆ ಎರಡು ಸ್ವಿಚಸ್ ಇದೆ. ಸೊ ಇದರಲ್ಲಿ ನಿಮಗೆ ಎರಡು ಫ್ಯೂಚರ್ಸ್ ಬರುತ್ತೆ. ಒಂದು ಬಂದು ನಿಮಗೆ ನಾರ್ಮಲ್ ಮತ್ತೆ ಹೆವಿ ಬರುತ್ತೆ. ಸೊ ನಿಮ್ಗೆ ಬಟ್ಟೆ ಯಾವ ಥರ ಇದೆ ಅದ್ರ ಮೇಲೆ ನಿಮಗೆ ಇದನ್ನ ಚೇಂಜ್ ಮಾಡ್ಕೊಬೋದು. ಸೊ ಅದೇ ಥರ ನಿಮಗೆ ಇನ್ನೊಂದು ಫಂಕ್ಷನ್ ಹದಿನೈದು ನಿಮಿಷ ಟೈಮಿಂಗ್ ಇರುತ್ತೆ. ಸೊ ಇದು ಕೂಡ ನೀವು ಎಷ್ಟಕ್ಕೆ ಬೇಕೋ ಅಷ್ಟು ಟೈಮಿಂಗ್ನ ಇಟ್ಕೊಬೋದು.
ಸೊ ನೋಡ್ಬೋದು ನಿಮಗೆ ಇದು ಕೂಡ ನಿಮಗೆ ಆರ್ ಪಿ ಎಂ ಜಾಸ್ತಿ ಇರೋದಕ್ಕೋಸ್ಕರ ಮತ್ತೆ ಪಲ್ಸೆಟ್ ನಿಮಗೆ ವೇವ್ ಶೇಪಲ್ಲಿ ಇರೋದಕ್ಕೋಸ್ಕರ ನಿಮಗೆ ಯಾವ ಸ್ಪೀಡಲ್ಲಿ ವಾಟರ್ನ ರನ್ ಆಗ್ತಾ ಇದೆ ನೋಡ್ಬೋದು. ಸೊ ಅದೇ ಥರ ನೀವು ಇದಕ್ಕೂ ಕೂಡ ಯಾವುದೇ ಸೋಪಿನ ಪುಡಿ ಬೇಕಾದ್ರೂ ಆ್ಯಡ್ ಮಾಡ್ಕೊಬೋದು. ಸೊ ರನ್ನಿಂಗ್ ಟೈಮಲ್ಲೇ ಫಸ್ಟ್ ನೀವು ಸೋಪಿನ ಪುಡಿನ ಆ್ಯಡ್ ಮಾಡ್ಕೊಳ್ಳಿ. ಸೊ ನೋಡ್ಬೋದು ಶರ್ಟ್ ನಿಮಗೆ ಯಾವ ಥರ ಗಲೀಜಿದೆ ಅಂತ. ಕಾಲರ್ ಇರಲಿ ಇಲ್ಲ ನಿಮಗೆ ಸ್ಲೀವ್ಸ್ ಇರಲಿ, ಯಾವುದೇ ಥರ ನಿಮಗೆ ಗಲೀಜಿದ್ರೂ ಈ ನಮ್ಮ ರಿಮ್ಶಾ ಬ್ರ್ಯಾಂಡ್ ವಾಷಿಂಗ್ ಮಿಷಿನಲ್ಲಿ ನಿಮಗೆ ಹಂಡ್ರೆಡ್ ಪರ್ಸೆಂಟ್ ವಾಶ್ ಆಗುತ್ತೆ. ಗ್ಯಾರೇಜ್ ಹೋಗೋರು ಇರ್ತಾರೆ, ಅದೇ ಥರ ನಿಮಗೆ ಆಟೋ ಓಡಿಸೋರು ಇರ್ತಾರೆ. ಸೊ ಅವರಿಗೆ ಸೆಕೆಗೆ ತುಂಬ ಕಾಲರ್ಸ್ ಇರಲಿ ಸ್ಲೀವ್ಸ್ ಇರಲಿ ಗಲೀಜಾಗಿರುತ್ತೆ. ಸೊ ಯಾವುದೇ ಥರ ನೀವು ಮತ್ತೆ ಇದರಿಂದ ತಕ್ಕೊಂಡು ಕೈಯಲ್ಲಿ ಉಜ್ಜೋದೇನು ಅವಶ್ಯಕತೆ ಇರಲ್ಲ. ಇದರಲ್ಲೇ ನಿಮಗೆ ಹಂಡ್ರೆಡ್ ಪರ್ಸೆಂಟ್ ಕ್ಲೀನ್ ಆಗುತ್ತೆ. ಸೊ ಇದರಲ್ಲೂ ಕೂಡ ನೀವು ಬರೀ ಬಟ್ಟೆನೇ ಅಲ್ಲ, ಶೂಸು, ಮ್ಯಾಟ್ಸು, ಕಿಚನ್ ಕ್ಲಾಸು, ಇಲ್ಲ ನೀವು school bags, curtains, bed covers ಎಲ್ಲ ಥರ ಬಟ್ಟೆ ನೀವು ಇದರಲ್ಲಿ ಹಾಕಿ ಆರಾಮಾಗಿ ವಾಶ್ ಮಾಡ್ಕೋಬೋದು. ಸೊ ಅದೇ ಥರ ನಮ್ಮ ಹತ್ರ ನಿಮಗೆ semi automatic with dryer washing machine ಕೂಡ ಇದೆ. ಸೊ ಇದರಲ್ಲಿ ನಿಮಗೆ ಬಟ್ಟೆ ಡ್ರೈ ಮಾಡಿ ಯಾವ ಥರ ಡ್ರೈ ಆಗುತ್ತೆ ಅಂತ ನಿಮಗೆ ತೋರಿಸ್ಕೊಡ್ತೀನಿ. ಸೊ ನೋಡ್ಬೋದು ಸರ್, ಇವಾಗ ಹೆವಿಗೆ ಇಕ್ಕಿದ್ದೀನಿ, ಯಾವ ಥರ ಸ್ಪೀಡ್ ರನ್ ಆಗ್ತಿದೆ ನೋಡ್ಕೊಳ್ಳಿ. ಅದೇ ಥರ ಈಗ ನಾರ್ಮಲಿಗೆ ಸೆಟ್ ಮಾಡ್ತೀನಿ. ಸೊ ಅದು ಕೂಡ ನೋಡ್ಬೋದು ನೀವು ಯಾವ ಥರ ಸ್ಪೀಡಲ್ಲಿ ನಿಮಗೆ ರನ್ ಆಗುತ್ತೆ ಅಂತ. ಸೊ ಇದರಲ್ಲಿ ನಿಮಗೆ ಎರಡು ಫಂಕ್ಷನ್ಸು ಕೂಡ ಕೊಟ್ಟಿರ್ತೀವಿ. ಸೊ ಅದೇ ಮೇನ್ ಫ್ಯೂಚರ್ ನಿಮಗೆ ರಿಮ್ಶಾ ಬ್ರ್ಯಾಂಡ್ ವಾಷಿಂಗ್ ಮಿಷಿನ ಪರ್ಚೇಸ್ ಮಾಡಿದ್ರೆ. ಈಗ ಅದೇ ಥರ ನಿಮಗೆ ಇದರಲ್ಲಿ ಡ್ರೈನ್ ಆಪ್ಷನ್ ಕೂಡ ಕೊಟ್ಟಿರ್ತೀವಿ. ಸೊ ನಿಮಗೆ ಮಾರ್ಕೆಟಲ್ಲಿ cylinder type, dustbin type washing machine ಸಿಗ್ತಾ ಇರೋದ್ರಲ್ಲಿ ನಿಮಗೆ ಜಸ್ಟ್ ಪೈಪ್ನ ಕೆಳಗಡೆ ಬಿಟ್ಟರೆ ಗಲೀಜು ನೀರೆಲ್ಲ ಹೋಗುತ್ತೆ ಅಂತ ಹೇಳ್ತಾರೆ. ಫಾರ್ ಎಕ್ಸಾಂಪಲ್ ಏನಾದರೂ ಮಕ್ಕಳು ಪೈಪ್ನ ಬಿಟ್ಬಿಟ್ರೆ ವಾಷಿಂಗ್ ಟೈಮಲ್ಲೇ ಎಲ್ಲ ನೀರು ಹೋಗ್ಬಿಟ್ಟು ನಿಮಗೆ ವೇಸ್ಟ್ ಆಗ್ಬಿಡುತ್ತೆ. ಆದರೆ ನಮ್ಮ ಈ ರಿಮ್ಶಾ ಬ್ರ್ಯಾಂಡಿನ ಸೂಪರ್ ವಾಶ್ ವಾಷಿಂಗ್ ಮಿಷಿನಲ್ಲಿ ನಿಮಗೆ ಡ್ರೈನ್ ಆಪ್ಷನ್ ಕೂಡ ಕೊಟ್ಟಿರ್ತೀವಿ. ಸೊ ನೀವು ಡ್ರೈನಿಗೆ ಇಟ್ಕೊಂಡು ಪೈಪ್ ಕೆಳಗಡೆ ಬಿಟ್ರೆ ಮಾತ್ರ ನೀರು ಹೋಗುತ್ತೆ, ಇಲ್ಲ ಅಂದ್ರೆ ನಿಮ್ಗೆ ಇದರಲ್ಲೇ ನಿಮಗೆ ನೀರು ಉಳ್ಕೊಂಡಿರುತ್ತೆ. ಸೊ ಅದೇ ತರ ನಮ್ಮ ಈ ರಿಮ್ಶಾ ಬ್ರ್ಯಾಂಡ್ ವಾಷಿಂಗ್ ಮಿಷಿನ್ ಅಲ್ಲಿ ನೀವು ರನ್ನಿಂಗ್ ಟೈಮಲ್ಲಿ ಟಚ್ ಮಾಡಿದ್ರೂ ಕೂಡ ನಿಮಗೆ ಯಾವುದೇ ತರ ಶಾಕ್ ಹೊಡೆಯಲ್ಲ, ಯಾಕಂದ್ರೆ ಇದ್ರಲ್ಲಿ ನಿಮಗೆ ಶಾಕ್ ಪ್ರೂಫ್ ಇರುತ್ತೆ. ಮತ್ತೆ ಪರ್ಫಾರ್ಮೆನ್ಸ್ ಅಂತ ಬಂದಾಗ ನೋಡ್ಬೋದು, ಜಸ್ಟ್ ಹಾಕಿ ನಾನು ಐದಿಂದ ಹತ್ತು ನಿಮಿಷ ಆಗಿದೆ, ಯಾವ ತರ ಗಲೀಜ್ ಬಿಟ್ಕೊಂಡಿದೆ ನೋಡ್ಬೋದು ನೀವು. ಸೊ ಜಸ್ಟ್ ಐದಿಂದ ಹತ್ತು ನಿಮಿಷಕ್ಕೆ ನಿಮಗೆ ಈ ಥರ ಬಟ್ಟೆ ವಾಶ್ ಆಗಿರುತ್ತೆ. ಸೊ ಅದೇ ಥರ ನಮ್ಮ ರಿಮ್ಶಾ ಬ್ರ್ಯಾಂಡಿನ ವಾಷಿಂಗ್ ಮಿಷಿನ್ ನೀವು ಪರ್ಚೇಸ್ ಮಾಡಿದ್ರೆ ನಿಮಗೆ ತುಂಬ ಉಳಿತಾಯನೇ ಉಳಿತಾಯ ಇರುತ್ತೆ. ಸೊ ನೋಡ್ಬೋದು ನಿಮಗೆ ಫಸ್ಟ್ ಬಂದ್ಬಿಟ್ಟು ಜಾಗ ಉಳಿತಾಯ ಇರುತ್ತೆ. ಅದೇ ಥರ ನಿಮಗೆ ಕಡಿಮೆ ನೀರು, ಕಡಿಮೆ ಸೋಪಿನ ಪುಡಿ ಹಿಡಿಯುತ್ತೆ. ಅದೇ ಥರ ನಿಮಗೆ ಪವರ್ ಕನ್ಸಂಪ್ಷನ್ ಅಂತ ಬಂದಾಗ ಈಗ ಮಾರ್ಕೆಟಲ್ಲಿ ಸಿಗ್ತಿರೋದು ವಾಷಿಂಗ್ ಮಿಷಿನ್ ನಿಮಗೆ ಆಟೋಮೆಟಿಕ್ ಇದೆ, ತುಂಬ ಜಾಸ್ತಿ ಜಾಗ ತಗೊಳುತ್ತೆ. ಅದೇ ಥರ ನಿಮಗೆ ಪವರು ಕೂಡ ಜಾಸ್ತಿ ತಗೊಳುತ್ತೆ. ಆದರೆ ನಮ್ಮ ಈ ರಿಮ್ಶಾ ಬ್ರ್ಯಾಂಡಿನ ವಾಷಿಂಗ್ ಮಿಷಿನ್ ನಿಮಗೆ ಐದಿಂದ ಆರು ಗಂಟೆ ನೀವು ಕಂಟಿನ್ಯೂಸ್ ಆಗಿ ಯೂಸ್ ಮಾಡಿದ್ರೆ ಜಸ್ಟ್ ನಿಮಗೆ ಒಂದಿಂದ ಒಂದೂವರೆ ಯೂನಿಟ್ ಮಾತ್ರ ಕಟ್ ಆಗುತ್ತೆ. ಮತ್ತೆ ಈ ನಮ್ಮ ರಿಮ್ಶಾ ಬ್ರ್ಯಾಂಡಿನ ವಾಷಿಂಗ್ ಮಿಷಿನಲ್ಲಿ ನಿಮಗೆ ತ್ರೀ ಹಂಡ್ರೆಡ್ ವ್ಯಾಟ್ಸ್ ಇರೋದಕ್ಕೋಸ್ಕರ ನಿಮಗೆ ಪವರ್ ಕನ್ಸಂಪ್ಷನ್ ಕೂಡ ತುಂಬಾ ಕಡಿಮೆ ಇರುತ್ತೆ. ಅದೇ ಥರ ನೀವು ಎಮರ್ಜೆನ್ಸಿಗೆ ಏನಾದ್ರು ಮಕ್ಕಳನ್ನ ಯೂನಿಫಾರ್ಮ್ಸು ಇಲ್ಲ ಆಫೀಸಿಗೆ ಹೋಗೋಕೆ ಏನಾದ್ರು ಶರ್ಟ್ಸ್ ಏನಾದ್ರು ವಾಶ್ ಮಾಡ್ಕೊಬೇಕಾದ್ರೆ ಆರಾಮಾಗಿ ನೀವು ಯು ಪಿ ಎಸ್ಗೂ ಕೂಡ ಕನೆಕ್ಟ್ ಮಾಡಿ ವಾಶ್ನ ಮಾಡ್ಕೊಬೋದು. So six K Gs washing machine ಅಲ್ಲಿ ಶೂಸ್ ಹಾಕಿದ್ದೆ, ಯಾವ ಥರ ವಾಶ್ ಆಗಿದೆ ಅಂತ ತೋರಿಸ್ತೀನಿ ನೋಡಿ. ಸೊ ನೋಡ್ಬೋದು ಹಾಕ್ಬೇಕಾದ್ರೆ ಎಷ್ಟು ಗಲೀಜಾಗಿತ್ತು ಅಂತ. ಸೊ ನೀವು ಡಿಫ್ರೆನ್ಸಸ್ ನೋಡ್ಬೇಕಂದ್ರೆ ವಿಡಿಯೋನ ಪಾಸ್ ಮಾಡಿ ಬಿಫೋರ್ ಮತ್ತೆ ಆಫ್ಟರ್ ಯಾವ ತರ ಇದೆ ಅಂತ ನೀವು ಚೆಕ್ ಕೂಡ ಮಾಡ್ಕೊಬೋದು. ಸೊ ಅದೇ ತರ ನಿಮಗೆ ವೈಟ್ ಶೂಸು ಕೂಡ ತೋರಿಸಿದೆ, ಅದು ಕೂಡ ತೋರಿಸ್ತೀನಿ ಯಾವ ತರ ವಾಶ್ ಆಗಿದೆ ಅಂತ.
ಸೊ ಈ ಥರ ನಿಮಗೆ ಸೋಲ್ ಇಲ್ಲಿ ಯಾವ ಥರ ಗಲೀಜಿತ್ತು ತೋರಿಸಿದೆ. ಸೊ ನೋಡಿ, ಹಂಡ್ರೆಡ್ ಪರ್ಸೆಂಟ್ ಆಗಿ ನಿಮಗೆ ಎರಡು ಶೂಸು ಕೂಡ ಕ್ಲೀನ್ ಆಗಿದೆ. ಸೊ ಅದೇ ಥರ ನಮ್ಮ ರಿಮ್ಶಾ ಬ್ರ್ಯಾಂಡಿನ ಸೂಪರ್ ವಾಶ್ ವಾಷಿಂಗ್ ಮಿಷಿನಲ್ಲಿ ಬಟ್ಟೆ ಕೂಡ ಹಾಕಿದ್ದೆ. ಸೊ ಅದು ಕೂಡ ತೋರಿಸ್ತೀನಿ ಯಾವ ಥರ ಕ್ಲೀನ್ ಆಗಿದೆ ಅಂತ. ಸೊ ನೋಡ್ಬೋದು, ನಾನು ಕಾಲರ್ಸ್ ನಿಮಗೆ ತೋರ್ಸಿ ಹಾಕಿದೆ ಯಾವ ಥರ ಇತ್ತು ಅಂತ. ಸೊ ಇದು ಕೂಡ ನೀವು ವಿಡಿಯೋ ಪಾಸ್ ಮಾಡಿ ನೋಡ್ಬೋದು ಯಾವ ಥರ ಕ್ಲೀನ್ ಆಗಿದೆ ಅಂತ. ಸೊ ಅದು ಒಂದೇ ಶರ್ಟ್ ಅಲ್ಲ, ಬೇರೆದು ತೋರಿಸ್ತೀನಿ ನೋಡಿ. ಸೊ ಇದು ಕೂಡ ನೋಡ್ಬೋದು ಎಷ್ಟು ಚೆನ್ನಾಗಿ ಕ್ಲೀನ್ ಆಗಿದೆ ಅಂತ. ಸೊ ಪ್ಯಾಂಟ್ಸು ಕೂಡ ಇದೆ, ಪ್ಯಾಂಟು ಕೂಡ ತೋರಿಸ್ತೀನಿ. ಸೊ ಇದರಲ್ಲಿ ನೀವು ಯಾವುದೇ ಬಟ್ಟೆ ಹಾಕಿದ್ರು ನಿಮಗೆ ಹಂಡ್ರೆಡ್ ಪರ್ಸೆಂಟ್ ಆಗಿ ನಿಮಗೆ ವಾಶ್ ಆಗು ಕೂಡ ತೋ ಕೊಡುತ್ತೆ. ಸೊ ನೋಡ್ಬೋದು, ಪ್ಯಾಂಟು ಕೂಡ ತುಂಬ ಗಲೀಜಾಗಿತ್ತು, ಅದು ಕೂಡ ಕ್ಲೀನ್ ಆಗಿದೆ. ಸೊ ಅದೇ ಥರ ನೀವು ಜೀನ್ಸ್ ಪ್ಯಾಂಟ್ ಹಾಕ್ತೀರಾ, ಬೆಡ್ ಕವರ್ಸು, ಸೋಫಾ ಕವರ್ಸ್ ಹಾಕ್ತೀರಾ ಅಂದರೆ ಅದು ಕೂಡ ನಿಮಗೆ ಕ್ಲೀನಾಗಿ ಕೊಡುತ್ತೆ. ಸೊ ಅದೇ ಥರ ನೋಡ್ಬೋದು ನಿಮಗೆ ಇದು ಸೆಮಿ ಆಟೋಮೆಟಿಕ್ ರಿಮ್ಶಾ ಬ್ರ್ಯಾಂಡಲ್ಲಿ ನಿಮಗೆ semi automatic with dryer washing machine ಕೂಡ ಸಿಗ್ತಾ ಇದೆ. ಸೊ ಇದರಲ್ಲಿ ನಿಮಗೆ ಡ್ರೈಯರ್ ಹಾಕಿ ಯಾವ ಥರ ಬಟ್ಟೆ ನಿಮಗೆ ಡ್ರೈ ಆಗುತ್ತೆ ಅಂತ ತೋರಿಸ್ತೀನಿ. ಸೊ ನೋಡ್ಬೋದು, ಈ ಥರ ಜೀನ್ಸ್ ಪ್ಯಾಂಟ್ ಇರಲಿ, ಶರ್ಟ್ಸ್ ಇರಲಿ, ಬೆಡ್ ಕವರ್ಸು, ಸೋಫಾ ಕವರ್ಸ್ ಎಲ್ಲ ಹಾಕ್ಕೊಬೋದು. ಸೊ ಆರಾಮಾಗಿ ಇದರಲ್ಲಿ ನೀವು ಒಂದು ಮೂರಿಂದ ನಾಲ್ಕು ಜೊತೆ ಬಟ್ಟೆ ಹಾಕಿ ನೀವು ಡ್ರೈ ಕೂಡ ಮಾಡ್ಕೊಬೋದು. ಸೊ ಎಷ್ಟೇ ನೀರು ನಿಮಗೆ ಬಟ್ಟೆ ಸುರಿತಾ ಇರಲಿ, ಅದೇ ಥರ ನೀವು ಹಾಕಿದ್ರೇನು ನಿಮಗೆ ಇದು ಡ್ರೈ ಮಾಡಿಕೊಡುತ್ತೆ. ಸೊ ನೋಡ್ಬೋದು ಯಾವ ಥರ ನೀರು ಬರ್ತಾ ಇದೆ ಅಂತ. ಸೊ ಇದೇ ಥರ ನಿಮಗೆ ಈ ವಾಷಿಂಗ್ ಮಿಷಿನಲ್ಲಿ ಹಾಕಿ ಪರ್ಫಾರ್ಮೆನ್ಸ್ನ ತೋರಿಸ್ತೀನಿ. ಈ ಥರ ಪ್ಲೇಟ್ ಇರುತ್ತೆ ನಿಮಗೆ. ಸೊ ಪ್ಲೇಟ್ನ ನೀವು ಇದು ಒಳಗಡೆ ಕನೆಕ್ಟ್ ಮಾಡಿ ಟೈಟಾಗಿ ಪ್ರೆಸ್ ಮಾಡ್ಕೊಳ್ಳಿ. ಸೊ ಅದಾದಮೇಲೆ ನೀವು ಇದು ಡೋರ್ನ ಕ್ಲೋಸ್ ಮಾಡಿ ಇಲ್ಲಿ ನಿಮಗೆ ಫೈವ್ ಮಿನಿಟ್ಸ್ ಟೈಮಿಂಗ್ ಇರುತ್ತೆ. ಸೊ ಅಟ್ ಎ ಟೈಮ್ ಆಗಿ ನೀವು ಐದು ನಿಮಿಷ ಟೈಮ್ ಇಟ್ಕೊಳ್ಳಿ. ಸೊ ಈಗ ಮನೆಯಲ್ಲಿ ಮಕ್ಳಿರ್ತಾರೆ, ಈ ಡೋರ್ನ ಏನಾದ್ರು ಓಪನ್ ಮಾಡಿಬಿಟ್ರೆ ಇದು ಆಟೋಮೆಟಿಕ್ ಆಗಿ ಆಫ್ ಆಗ್ಬಿಡುತ್ತೆ. ಅದೇ ಥರ ನೀವು ಮತ್ತೆ ಡೋರ್ನ ಕ್ಲೋಸ್ ಮಾಡಿದ್ರೆ ನಿಮಗೆ ರನ್ ಆಗ ಸ್ಟಾರ್ಟ್ ಆಗುತ್ತೆ. ಸೊ ಇದು ಯಾವ ಥರ ಡ್ರೈ ಆಗುತ್ತೆ, ನಿಮಗೆ ಐದು ನಿಮಿಷದಲ್ಲಿ ಎಷ್ಟು ಪರ್ಸೆಂಟ್ ಡ್ರೈ ಆಗಿರುತ್ತೆ ಅಂತ ನಿಮಗೆ ಎಲ್ಲ ಲೈವಲ್ಲಿ ತೋರಿಸ್ಕೊಡ್ತೀವಿ. ನಮ್ಮ ರಿಮ್ಶಾ ಬ್ರ್ಯಾಂಡಿನ ಸೆಮಿ ಆಟೋಮೆಟಿಕ್ ವಾಷಿಂಗ್ ಮಿಷಿನ್ ಅಲ್ಲಿ ನಿಮಗೆ ಬ್ಯಾಲೆನ್ಸಿಂಗ್ ಟೆಕ್ನಾಲಜಿ ಕೂಡ ಇದೆ. ಸೊ ನೋಡ್ಬೋದು ನಿಮಗೆ ಡ್ರೈ ಆಗ್ತಾ ಇದೆ, ಒಂಚೂರು ನಿಮಗೆ ಮಿಷಿನ್ ಶೇಕ್ ಆಗ್ತಾ ಇಲ್ಲ. ಯಾಕಂದ್ರೆ ಇದು ನಮ್ಮ ಓನ್ ಮ್ಯಾನುಫ್ಯಾಕ್ಚರಿಂಗ್ ಇರೋದಕ್ಕೋಸ್ಕರ ನಿಮಗೆ ಇದರಲ್ಲಿ ಬ್ಯಾಲೆನ್ಸಿಂಗ್ ಟೆಕ್ನಾಲಜಿ ಕೂಡ ಕೊಟ್ಟಿರ್ತೀವಿ. ಸೊ ಐದು ನಿಮಿಷ ಟೈಮಿಂಗ್ನ ಇಕ್ಕಿದ್ರೆ ನಿಮಗೆ ಬಟ್ಟೆ ಡ್ರೈ ಆಗೋಕ್ಕೆ. ಸೊ ಈಗ ಐದು ನಿಮಿಷ ಆದ್ಮೇಲೆ ಆಫ್ ಆಗಿದೆ. ಸೊ ಯಾವ ಥರ ಡ್ರೈ ಆಗಿದೆ ಅಂತ ನೋಡೋಣ. ಸೊ ನೋಡ್ಬೋದು ಶರ್ಟ್ ಹಾಕಿದೆ ನಿಮಗೆ ನಿಮಗೆ ಅಪ್ ಟು ಏಯ್ಟಿ ಪರ್ಸೆಂಟ್ ನಿಮಗೆ ಡ್ರೈ ಆಗಿದೆ. ಸೊ ನೀವು ಬೇಕಂದ್ರೆ ಡೈರೆಕ್ಟಾಗಿ ಐರನ್ ಮಾಡಿ ಮೈ ಮೇಲೆ ಹಾಕೊಂಡು ಹೋಗ್ಬೋದು, ಇಲ್ಲ ಒಂದು ಎರಡು ಸೆಕೆಂಡ್ ನೀವು ಬಿಸಿಲಲ್ಲಿ ಹಾಕಿದ್ರೆ ನಿಮಗೆ ಡ್ರೈ ಆಗುತ್ತೆ. ಸೊ ನೋಡ್ಬೋದು ಟಿಶ್ಯೂ ಪೇಪರ್ ಹಾಕಿ ತೋರಿಸ್ತೀನಿ ನಿಮಗೆ, ಒಂಚೂರು ಕೂಡ ನಿಮಗೆ ಟಿಶ್ಯೂ ಪೇಪರ್ ನೀರು ಅನ್ಕೊಳ್ತಾ ಇಲ್ಲ, ಯಾಕಂದರೆ ಅಷ್ಟು ಪರ್ಸೆಂಟ್ ಆಗಿ ನಿಮಗೆ ಚೆನ್ನಾಗಿ ಡ್ರೈ ಆಗಿದೆ. ಸೊ ಇದೇ ಅಲ್ಲ, ಬೇರೆ ಬಟ್ಟೆಯನ್ನು ತೋರಿಸ್ತೀನಿ. ಸೊ ನೋಡ್ಬೋದು ಈ ಶರ್ಟು ಕೂಡ ನಿಮಗೆ ಯಾವ ಥರ ಮುಟ್ ನೋಡಿ ಸರ್, ನೀವು ಕೂಡ ಯಾವ ಥರ ಡ್ರೈ ಆಗಿದೆ ಅಂತ ತೋರಿಸಿ ನಮ್ಮ ವೀಕ್ಷಕರಿಗೆ.
ಓ, ಸೂಪರ್ ಡ್ರೈ ಆಗಿಬಿಟ್ಟಿದೆ ಮೇಡಮ್.
ಹೌದು ಸರ್, ನಮ್ಮ ರಿಮ್ಶಾ ಬ್ರ್ಯಾಂಡಿನ ಸೆಮಿ ಆಟೋಮೆಟಿಕ್ ವಾಷಿಂಗ್ ಮಿಷಿನಲ್ಲಿ ನಿಮಗೆ ಅಪ್ ಟು ಏಯ್ಟಿ ಪರ್ಸೆಂಟ್ವರೆಗೂ ಡ್ರೈ ಕೂಡ ಆಗುತ್ತೆ. ಪ್ಯಾಂಟು ಕೂಡ ನೋಡ್ಬೋದು ನೀವು, ಒಂಚೂರು ನಿಮಗೆ ಟಿಶ್ಯೂ ಪೇಪರ್ ಮೇಲೆ ನೀರು ಅನ್ಕೊಳ್ತಾ ಇಲ್ಲ.
ಸೊ ನೋಡ್ಬೋದು ಯಾವ ಥರ ಟಿಶ್ಯೂ ಪೇಪರ್ ಹಾರ್ತಾ ಇದೆ ಅಂತ.
ಮೇಡಮ್, ಈಗ ಡೆಮೋ ನೋಡಿದ್ವಿ, ಸೂಪರ್ ಆಗಿ ವಾಶ್ ಮಾಡ್ತಾ ಇದೆ ಈ ವಾಷಿಂಗ್ ಮಿಷನ್. ಹಾಗಾದ್ರೆ ಇದನ್ನ ಬೈ ಮಾಡೋದು ಹೇಗೆ, ಇದ್ರ ಪ್ರೈಸ್ ಸ್ವಲ್ಪ ಇನ್ನೊಂದ್ಸರಿ ಹೇಳ್ಬಿಡ್ತೀರಾ?
ಹಾಂ ಸರ್, ಹೇಳ್ತೀನಿ. ಸೊ ಈ ವಾಷಿಂಗ್ ಮಿಷಿನ್ ನಮ್ಮ ರಿಮ್ಶಾ ಬ್ರ್ಯಾಂಡಿನ ಸೂಪರ್ ವಾಶ್ ವಾಷಿಂಗ್ ಮಿಷಿನು ನೀವು ಪರ್ಚೇಸ್ ಮಾಡಬೇಕಾದ್ರೆ ಸ್ಕ್ರೀನ್ ಮೇಲೆ ಬರ್ತಿರೋ ನಂಬರ್ನ ಕಾಂಟ್ಯಾಕ್ಟ್ ಮಾಡಿದ್ರೆ ಎಲ್ಲ ಡೀಟೇಲ್ಸ್ ನಿಮಗೆ ತಿಳಿಸ್ಕೊಡ್ತಾರೆ. ಸೊ ನಾನು ನಿಮಗೆ ಅವಾಗಲೇ ಹೇಳಿದೆ, ನಮ್ಮ ಈ ರಿಮ್ಶಾ ಬ್ರ್ಯಾಂಡಿನ ಸೂಪರ್ ವಾಶ್ ವಾಷಿಂಗ್ ಮಿಷಿನ್ ನಿಮಗೆ ತುಂಬ ಅತಿ ಕಡಿಮೆ ಬೆಲೆಯಲ್ಲಿ ನಿಮಗೆ ಸಿಗ್ತಾ ಇದೆ. ಸೊ ಸ್ಟಾರ್ಟಿಂಗ್ ಬೆಲೆ ಬಂದ್ಬಿಟ್ಟು ನಿಮಗೆ ಕೇವಲ ನಾಲ್ಕು ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತು ರೂಪಾಯಿಗೆ ನಿಮಗೆ ಈ Rimsha brand super wash washing machine ಸಿಗ್ತಾ ಇದೆ. ಸೊ ಮಾರ್ಕೆಟಲ್ಲಿ ನಿಮಗೆ ವಾಷಿಂಗ್ ಮಿಷಿನ್ ಸಿಗ್ತಾ ಇದೆ. ಸೊ ಇದೇ ವಾಷಿಂಗ್ ಮಿಷಿನ್ ನಮ್ಮ ರಿಮ್ಶಾ ಬ್ರ್ಯಾಂಡಿಂದ ತಗೊಂಡೋಗಿ ನಿಮಗೆ ಸ್ಟಿಕ್ಕರ್ ಹಚ್ಚಿ ಸುಣ್ಣ ಬಣ್ಣ ಹಚ್ಚಿ ನಿಮಗೆ ಹತ್ತು ಕೆ ಜಿ ಹನ್ನೊಂದು ಕೆ ಜಿ ಅಂತ ಹೇಳ್ಬಿಟ್ಟು ಮತ್ತೆ ಪ್ರೈಸು ಕೂಡ ನಿಮಗೆ ಒಂದು ಸಾವಿರ ಎರಡು ಸಾವಿರ ನಮ್ಗಿಂತ ಜಾಸ್ತಿ ತೊಗೊಂಡು ನಿಮಗೆ ಸೇಲ್ ಮಾಡ್ತಾ ಇದ್ದಾರೆ. ಮತ್ತೆ ಚಿಕ್ಕದ ಅಂಗಡಿ ಇಟ್ಕೊಂಡು ಒಂದು ಮೂರು ನಾಲ್ಕು ಮಿಷಿನ್ಸು ಒಂದು ಮೂರು ನಾಲ್ಕು ಮಾಡಲ್ಸ್ ಇಟ್ಕೊಂಡು ನಿಮಗೆ ನೀವು ಪರ್ಚೇಸ್ ಮಾಡೋಕೆ ಹೋದ್ರೆ ತರಿಸ್ಕೊಡ್ತೀನಿ ಅಂತ ಹೇಳ್ಬಿಟ್ಟು ನಿಮಗೆ ಡಿಲೇನ ಮಾಡ್ತಾ ಇದ್ದಾರೆ. ಆದರೆ ನಮ್ಮ ರಿಮ್ಶಾ ಕಂಪ್ನಿಯಲ್ಲಿ ಅದೇ ಯಾವುದೇ ಥರ ನಿಮಗೆ ಇರಲ್ಲ. ಸ್ಪಾಟಿಗೆ ಬಂದು ನೀವು ಒನ್ ಪೀಸ್ ಬೇಕಾದ್ರೂ ನಮ್ಮ ರಿಮ್ಶಾ ಬ್ರ್ಯಾಂಡಲ್ಲಿ ಸಿಗುತ್ತೆ. ಅದೇ ಥರ ನಿಮಗೆ ಸಾವಿರ ಪೀಸ್ ಬೇಕು ಅಂದರೆ ನಮ್ಮ ರಿಮ್ಶಾ ಬ್ರ್ಯಾಂಡಲ್ಲಿ ನಿಮಗೆ ಸಿಗುತ್ತೆ. ಸೊ ಅಟ್ ಎ ಟೈಮ್ ನೀವು ಲಾರಿ ತೊಗೊಂಬಂದು ಲಾರಿ ತುಂಬಕ್ಕೂ ನಿಮಗೆ ಬೇಕು ಅಂದರೆ ಅಷ್ಟು ಕೂಡ ನಮ್ಮ ರಿಮ್ಶಾ ಬ್ರ್ಯಾಂಡಲ್ಲಿ ಸ್ಟಾಕ್ನ ಸಿಗುತ್ತೆ. ಸೊ ನೋಡ್ಬೋದು ಬ್ಯಾಕ್ಗ್ರೌಂಡಲ್ಲೇ ನಿಮಗೆ ಸುಮಾರು ಬಾಕ್ಸಸ್ ಇದೆ. ಇದು ಯಾವ ಥರ ನಿಮಗೆ ಖಾಲಿ ಬಾಕ್ಸಸ್ ಅಲ್ಲ, ನೋಡ್ಬೋದು ನೀವು, ಇದು ಫುಲ್ ಬಾಕ್ಸು. ಸೊ ನಿಮಗೆ ಎಷ್ಟು ಪೀಸಸ್ ಬೇಕಾದ್ರೂ ನಮ್ಮ ರಿಮ್ಶಾ ಬ್ರ್ಯಾಂಡಲ್ಲಿ ನಿಮಗೆ ಸ್ಪಾಟಲ್ಲೇ ನಿಮಗೆ ಎಷ್ಟು ಪೀಸಸ್ ಬೇಕಾದ್ರೂ ನಿಮಗೆ ಸಿಗುತ್ತೆ. ಸೊ ಮಾರ್ಕೆಟ್ ಥರ ನಿಮಗೆ ಯಾವುದೇ ಥರ ಮೋಸ ಇರಲ್ಲ. ಅದೇ ಥರ ನಿಮಗೆ ಒನ್ ಪೀಸ್ ಎರಡು ಪೀಸ್ ಇಟ್ಕೊಂಡು ನಾವೇನು ಸೆಲ್ ಮಾಡಲ್ಲ. ಸೊ ಅದೇ ಥರ ನಿಮಗೆ ಮಾರ್ಕೆಟಲ್ಲಿ ಸಿಗ್ತಿರೋ ಸಿಲಿಂಡರ್ ಟೈಪು ಇಲ್ಲ ಡಸ್ಟ್ಬಿನ್ ಟೈಪ್ ನಿಮಗೆ ವಾಷಿಂಗ್ ಮಿಷಿನ್ ಬೇಕಂದ್ರೆ ಅದು ಕೂಡ ಮಾರ್ಕೆಟಲ್ಲಿ ಸಿಗ್ತಿರೋ ಪ್ರೈಸಿಂದನೂ ಕಡಿಮೆ ಪ್ರೈಸಲ್ಲಿ ನಮ್ಮ ಈ ರಿಮ್ಶಾ ಬ್ರ್ಯಾಂಡಲ್ಲಿ ನಿಮಗೆ ಸಿಗುತ್ತೆ. ಸೊ ಅದೇ ಥರ ನಿಮಗೆ ಈ ವಾಷಿಂಗ್ ಮಿಷಿನ್ಸ್ ನಿಮಗೆ ಸಾವಿರ ಪೀಸ್ ಬೇಕಾದ್ರೂ ನಿಮಗೆ ಸಿಗುತ್ತೆ. ಸೊ ಯಾವುದೇ ಥರ ನಿಮಗೆ ಒನ್ ಪೀಸ್ ಎರಡು ಪೀಸಿಗೆ ನಾವೇನು ಸ್ಟಾಪ್ ಮಾಡಲ್ಲ. ಯಾಕಂದರೆ ಇದು ನಮ್ಮ own manufacturing brand, own manufacturing company ಇರೋದಕ್ಕೋಸ್ಕರ ನಿಮಗೆ ಯಾವುದೇ ಕಲರು ಯಾವುದೇ ಮಾಡೆಲ್ ನಿಮಗೆ ಎಷ್ಟು ಪೀಸಸ್ ಬೇಕಾದ್ರೂ ನಮ್ಮ ರಿಮ್ಶಾ ಬ್ರ್ಯಾಂಡಲ್ಲಿ ಸಿಗುತ್ತೆ. ಸೊ ನಾನು ಅವಾಗಲೇ ಹೇಳಿದೆ, ನಮ್ಮ ರಿಮ್ಶಾ ಬ್ರ್ಯಾಂಡಿನ ಸೂಪರ್ ವಾಶ್ ವಾಷಿಂಗ್ ಮಿಷಿನಲ್ಲಿ ನಿಮಗೆ ಎರಡು ಕಲರ್ ಸಿಗುತ್ತೆ ಅಂತ ಪ್ಲಾಸ್ಟಿಕ್ ಅಲ್ಲಿ. ಸೊ ನೋಡ್ಬೋದು ನಿಮಗೆ ಒಂದು ರೆಡ್ ಮತ್ತೆ ವೈಟ್ ಸಿಗುತ್ತೆ, ಅದೇ ತರ ನಿಮಗೆ ಗ್ರೇ ಮತ್ತೆ ವೈಟ್ ಸಿಗುತ್ತೆ. ಸೊ ಅದೇ ತರ ನಿಮಗೆ ಎರಡು ವೇರಿಯಂಟ್ಸ್ ಇದೆ, ಒಂದು ಪ್ಲಾಸ್ಟಿಕ್ ಅಲ್ಲಿ ಸಿಗುತ್ತೆ, ಇನ್ನೊಂದು ನಿಮಗೆ ಟಫನ್ ಗ್ಲಾಸ್ ಅಲ್ಲಿ ಸಿಗುತ್ತೆ. ಸೊ ಇದು ಸ್ಟಾರ್ಟಿಂಗ್ ಪ್ರೈಸ್ ಬಂದ್ಬಿಟ್ಟು ನಿಮಗೆ ಕೇವಲ ನಾಲ್ಕು ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತು ರೂಪಾಯಿಗೆ ನಿಮಗೆ ಈ ಮಾಡೆಲ್ನ ಸಿಗ್ತಾ ಇದೆ. ಸೊ ಅದೇ ತರ ನಿಮಗೆ ಗ್ಲಾಸ್ ಅಲ್ಲಿ ನಿಮಗೆ ಒಂದು ಪ್ರೀಮಿಯಂ ಲುಕ್, ಒಂದು ಪ್ರೀಮಿಯಂ ಕ್ವಾಲಿಟಿ ಅಲ್ಲಿ ಬೇಕು ಅಂದ್ರೆ ಅದು ಕೂಡ ನಮ್ಮ ರಿಮ್ಶಾ ಬ್ರ್ಯಾಂಡ್ ಅಲ್ಲಿ ಸಿಗ್ತಾ ಇದೆ. ಸೊ ಇದು ಕೂಡ ನಿಮಗೆ ಆಫರ್ ಪ್ರೈಸ್ ಬಂದ್ಬಿಟ್ಟು ಕೇವಲ ಐದು ಸಾವಿರದ ನಾನ್ನೂರ ತೊಂಬತ್ತೊಂಬತ್ತು ರೂಪಾಯಿಗೆ ನಿಮಗೆ ಟಫ್ ಅಂಡ್ ಗ್ಲಾಸ್ ಮಾಡೆಲ್ ಕೂಡ ಸಿಗ್ತಾ ಇದೆ. ಸೊ ಈ ಪ್ರೈಸಸ್ ನಿಮಗೆ ಏನ್ ಸಿಗ್ತಾ ಇದೆ, ಇದು ನಿಮಗೆ ಇಡೀ ಕರ್ನಾಟಕದಲ್ಲಿ, ಇಡೀ ಇಂಡಿಯಾದಲ್ಲಿ ಇಲ್ಲ ಸೌತ್ ಇಂಡಿಯಾದಲ್ಲಿ ನಿಮಗೆ ಈ ಪ್ರೈಸು, ಈ ಪರ್ಫಾರ್ಮೆನ್ಸು, ಈ ಕ್ವಾಲಿಟಿ ನಿಮಗೆ ಎಲ್ಲೂ ನೋಡಕ್ ಸಿಗಲ್ಲ. ಸೊ ಈ ಕ್ವಾಲಿಟಿ, ಈ ಪರ್ಫಾರ್ಮೆನ್ಸ್ ಮತ್ತೆ ಈ ಪ್ರೈಸ್ ಬೇಕಂದ್ರೆ ದಯವಿಟ್ಟು ನಮ್ಮ ರಿಮ್ಶಾ ಬ್ರ್ಯಾಂಡಿಗೆ ವಿಸಿಟ್ ಮಾಡಿ. ನಮ್ಮ ರಿಮ್ಶಾ ಕಂಪ್ನಿಯಲ್ಲಿ ನಿಮಗೆ ಈ ಮಾಡಲ್ಸು, ಈ ಪ್ರೈಸಸ್ನ ಸಿಗುತ್ತೆ. ಸೊ ಮಾರ್ಕೆಟಲ್ಲಿ ಸಿಗ್ತಿರೋದು ನಿಮಗೆ ವಾಷಿಂಗ್ ಮಿಷಿನ್ಗೆ ಹೋಗಿ ಮೋಸ ಆಗಬೇಡಿ. ಇಡೀ ಕರ್ನಾಟಕದಲ್ಲಿ ನಿಮಗೆ ಮ್ಯಾನುಫ್ಯಾಕ್ಚರಿಂಗ್ ಅಂತ ಹೇಳಿದ್ರೆ ಅದು ಏಕೈಕ ಬ್ರ್ಯಾಂಡು, ಏಕೈಕ company Rimsha company, Rimsha brand. So manufacturing ಯೂನಿಟಿಗೆ visit ಮಾಡಿ, ರಿಟೇಲಲ್ಲಿ ಬೇಕಾ ಇಲ್ಲ ಹೋಲ್ಸೇಲಲ್ಲಿ ಬೇಕಾ ನೀವು ಈ ನಮ್ಮ ವಾಷಿಂಗ್ ಮಿಷಿನ್ನ ಪರ್ಚೇಸ್ ಮಾಡಿ.
ಮೇಡಮ್, ಈಗ ಸೂಪರ್ ಡಿಸ್ಕೌಂಟ್ ಬೆಲೆಯಲ್ಲಿ ಕೊಡ್ತಾ ಇದ್ರೆ ನಮ್ಮ ವೀಕ್ಷಕರಿಗೆ.
ಹೌದು ಸರ್.
ಇದನ್ನ ಬಿಟ್ಟು ಹೊಸ ಪ್ರಾಡಕ್ಟ್ ಮೇಲೆ ಏನಾದರೂ ಆಫರ್ ಇದೆಯಾ ಹೇಗೆ?
ಹೌದು ಸರ್, ನಾವೊಂದು ಹೊಸ ಪ್ರಾಡಕ್ಟ್ನ ಲಾಂಚ್ ಮಾಡಿದೀವಿ ಅಂದರೆ ಅದಾದ ಮೇಲೆ ನಿಮಗೆ ಒಂದು ಧಮಾಕ ಆಫರ್ ಇದ್ದೇ ಇರುತ್ತೆ ಸರ್. ಸೊ ನಮ್ಮ ಈ ಚಾನಲ್ನ ಲೈಕು ಸಬ್ಸ್ಕ್ರೈಬ್ ಮಾಡಿಕೊಂಡು ಸ್ಕ್ರೀನ್ಶಾಟ್ ತೊಗೊಂಡ್ಬಂದ್ರೆ ಅವ್ರಿಗೊಂದು ಧಮಾಕ ಆಫರು ಕೂಡ ಸಿಗ್ತಾ ಇದೆ ಸರ್. ಸೊ ಈ ನಮ್ಮ ರಿಮ್ಶಾ ಬ್ರ್ಯಾಂಡಿನ ಸೂಪರ್ ವಾಶ್ ವಾಷಿಂಗ್ ಮಿಷಿನ್ ನೀವು ಏನು ನೋಡ್ತಾ ಇದ್ದೀರಾ, ಇದು ನಿಮಗೆ ಬರೀ ಆಫರ್ ಪ್ರೈಸಲ್ಲೇ ಕೊಡ್ತಿರೋದಲ್ಲ. ಈ ವಾಷಿಂಗ್ ಮಿಷಿನ್ ನೀವು ಆಲ್ ಓವರ್ ಕರ್ನಾಟಕದಲ್ಲಿ ಎಲ್ಲಾದರೂ ಡೆಲಿವರಿ ಬೇಕಂದ್ರೆ ನಿಮಗೆ ಫ್ರೀ ಡೆಲಿವರಿ ಕೂಡ ಸಿಗ್ತಾ ಇದೆ. ಸೊ ಅದೇ ಥರ ನೀವು ಬೆಂಗಳೂರಲ್ಲಿ ಇಲ್ಲ ತುಮಕೂರಲ್ಲಿ ಲೈವ್ ಡೆಮೋ ನೋಡಿ ಪರ್ಚೇಸ್ ಮಾಡ್ತೀರಾ ಅಂದರೆ ಈ ಸ್ಟೋರ್ ನೀವು ನೋಡ್ತಿರೋದು ತುಮಕೂರಿನ ಹೆಡ್ ಆಫೀಸು. ಸೊ ನಿಮಗೆ ತುಮಕೂರಿನ S P office opposite industrial area ನಿಮಗೆ ಸೆಕೆಂಡ್ ಕ್ರಾಸ್ ಡೆಡ್ ಎಂಡ್ ಅಲ್ಲಿ ನಿಮಗೆ ರಿಮ್ಶಾ ಕಂಪ್ನಿ ಇದೆ. ಸೊ ಇಲ್ಲಿ ಬಂದು ನೀವು ಟಚ್ ಅಂಡ್ ಫೀಲ್ ಮಾಡಿ ಈ ವಾಷಿಂಗ್ ಮಿಷಿನ್ ಪರ್ಚೇಸ್ ಮಾಡ್ಬೋದು. ಸೊ ಅದೇ ಥರ ನೀವು ಬ್ಯಾಂಗ್ಳೂರಲ್ಲಿ ಇದ್ದೀರಾ ಅಂದರೆ ಬ್ಯಾಂಗ್ಳೂರಲ್ಲೂ ಕೂಡ ನಮ್ಮದು ಪೀಣ್ಯದಲ್ಲಿದೆ, ಯಲಹಂಕ, ನೆಲಮಂಗ್ಲದಲ್ಲಿದೆ. ಸೊ ಅದು ಬಿಟ್ಟು ನೀವು ಆಲ್ ಓವರ್ ಸಿಟಿಯಲ್ಲಿ ನಿಮಗೆ ಡೆಲಿವರಿ ಬೇಕು ಅಂದರೆ ನಿಮಗೆ ಒಂದೇ ದಿವಸದಲ್ಲಿ ಡೆಲಿವರಿ ಕೂಡ ಸಿಗ್ತಾ ಇದೆ, ಅದನ್ನು ನಿಮಗೆ ಸಿ ಒ ಡಿ ಆಪ್ಷನ್ ಜೊತೆ. ಸೊ ಅದು ಬಿಟ್ಟು ನೀವು ಆಲ್ ಓವರ್ ಕರ್ನಾಟಕದಲ್ಲಿ ಇದ್ದೀರಾ ಅಂದರೆ ನಿಮಗೆ ಕೊರಿಯರ್ ಮುಖಾಂತರ, K S R T C ಮುಖಾಂತರ, we are L ಮುಖಾಂತರ ನಿಮಗೆ ಈ ನಮ್ಮ ವಾಷಿಂಗ್ ಮಿಷಿನ್ ನಿಮಗೆ ಫ್ರೀ ಡೆಲಿವರಿ ಆಗಿ ಸಿಗ್ತಾ ಇದೆ. ಸೊ ಅದೇ ಥರ ನಿಮಗೆ ಸೆಮಿ ಆಟೋಮೆಟಿಕ್ ವಾಷಿಂಗ್ ಮಿಷಿನ್ ಬೇಕು ಅಂದರೆ ಅದು ಕೂಡ ನಮ್ಮ ರಿಮ್ಶಾ ಬ್ರ್ಯಾಂಡಲ್ಲಿ ಸಿಗ್ತಾ ಇದೆ. ಸೊ ನೋಡ್ಬೋದು, ಸ್ಟಾರ್ಟಿಂಗ್ ನಿಮಗೆ ಏಳುವರೆ ಕೆ ಜಿ ಪ್ಲಾಸ್ಟಿಕ್ ಮಾಡಲ್ ಬರುತ್ತೆ. ಸೊ ಇದು ಕೂಡ ನಿಮಗೆ ಆಫರ್ ಪ್ರೈಸ್ ಬಂದ್ಬಿಟ್ಟು ಕೇವಲ ನಿಮಗೆ ಏಳು ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತು ರೂಪಾಯಿಗೆ ನಿಮಗೆ ಈ ವಾಷಿಂಗ್ ಮಿಷಿನ್ ಸಿಗ್ತಾ ಇದೆ. ಸೊ ಅದೇ ಥರ ನಿಮಗೆ ಒಂದು ಪ್ರೀಮಿಯಂ ಲುಕ್ಕಲ್ಲಿ ಒಂದು ಪ್ರೀಮಿಯಂ ಕ್ವಾಲಿಟಿಯಲ್ಲಿ ಗ್ಲಾಸ್ ಮಾಡಲ್ ಬೇಕು ಅಂದರೆ ಲಾಸ್ಟ್ ನಿಮಗೆ ಒಂಬತ್ತುವರೆ ಕೆ ಜಿ ಸಿಗ್ತಾ ಇದೆ. ಸೊ ಇದು ಕೂಡ ನಿಮಗೆ ಆಫರ್ ಪ್ರೈಸ್ ಬಂದ್ಬಿಟ್ಟು ಕೇವಲ ಹನ್ನೊಂದು ಸಾವಿರದ ನಾನ್ನೂರ ತೊಂಬತ್ತೊಂಬತ್ತು ರೂಪಾಯಿಗೆ ನಿಮಗೆ semi automatic with dryer washing machine ಸಿಗ್ತಾ ಇದೆ. ಸೊ ಅದೇ ತರ ನೀವು ಈ ನಮ್ಮ ರಿಮ್ಶಾ ಬ್ರ್ಯಾಂಡಿನ ಯಾವುದೇ ವಾಷಿಂಗ್ ಮಿಷಿನ್ ನೀವು ಪರ್ಚೇಸ್ ಮಾಡಿ ನಿಮಗೆ ಹತ್ತು ವರ್ಷ ವಾರಂಟಿ ಕೂಡ ಸಿಗ್ತಾ ಇದೆ. ಸೊ ಒಂದು ವರ್ಷ ನಿಮಗೆ ಮೋಟಾರ್ ರಿಪ್ಲೇಸ್ಮೆಂಟ್ ಗ್ಯಾರಂಟಿ ಇರುತ್ತೆ. ಅದೇ ತರ ನಿಮಗೆ ಒಂಬತ್ತು ವರ್ಷ ಸರ್ವಿಸ್ ವಾರಂಟಿ ಕೂಡ ಸಿಗ್ತಾ ಇದೆ. ಸೊ ಈ ನಮ್ಮ ರಿಮ್ಶಾ ಬ್ರ್ಯಾಂಡಿನ ಸೂಪರ್ ವಾಶ್ ವಾಷಿಂಗ್ ಮಿಷಿನ್ ನೀವು ಪರ್ಚೇಸ್ ಮಾಡಬೇಕು ಅಂದ್ರೆ ಸ್ಕ್ರೀನ್ ಮೇಲೆ ಬರ್ತಿರೋದು ನಂಬರ್ನ ಕಾಂಟ್ಯಾಕ್ಟ್ ಮಾಡಿ. ನಿಮ್ಗೆ ಟೆಲಿಕಾಲರ್ಸ್ ಈ ಥರ ಯಾವುದೇ ಡೀಟೇಲ್ಸ್ ಬೇಕಿಲ್ಲ, ಎಲ್ಲ ಡೀಟೇಲ್ಸ್ನ ನಿಮಗೆ ತಿಳಿಸ್ಕೊಡ್ತಾರೆ. ಸೊ ಅದೇ ಥರ ನೀವು ಸ್ಕ್ರೀನ್ ಮೇಲೆ ಬರ್ತಿರೋದು ನಂಬರ್ ಫೋನ್ ಪೇ, ಗೂಗಲ್ ಪೇ ಮುಖಾಂತರ ನೀವು ಪೇಮೆಂಟ್ ಮಾಡಿದ್ರೆ ಸೇಮ್ ದಿವಸ ನಿಮಗೆ ಜಿ ಎಸ್ ಟಿ ಬಿಲ್ ಜೊತೆ ಡಿಸ್ಪ್ಯಾಚ್ ಆಗುತ್ತೆ. ಎರಡಿಂದ ಮೂರು ದಿವಸಕ್ಕೆ ಈ ನಮ್ಮ ರಿಮ್ಶಾ ಬ್ರ್ಯಾಂಡ್ ವಾಷಿಂಗ್ ಮಿಷಿನು ನಿಮ್ಮ ಜಾಗಕ್ಕೆ ತಲುಪುತ್ತೆ. ಸೊ ಅದೇ ಥರ ನೀವು ಲೈವ್ ಡೆಮೋ ನೋಡ್ತೀರಾ ಅಂದರೆ ಸ್ಟೋರ್ಸ್ಗೂ ಕೂಡ ವಿಸಿಟ್ ಮಾಡ್ಬೋದು. ಸೊ ನಮ್ಮ ಈ ರಿಮ್ಶಾ ಬ್ರ್ಯಾಂಡಿನ ಸೂಪರ್ ವಾಶ್ ವಾಷಿಂಗ್ ಮಿಷಿನು ನೀವು ಜಸ್ಟ್ ಮನೆಗೆ ಯೂಸ್ ಮಾಡಕ್ ಬೇಕಂದ್ರೆ ತೊಗೊಬೋದು. ಅದೇ ಥರ ನೀವು ಹೋಲ್ಸೇಲ್ ಆಗಿ ತೊಗೊಂಡೋಗಿ ಸೇಲ್ ಮಾಡ್ತೀರಾ, ಇಲ್ಲ ರೀಟೇಲ್ ಆಗಿ ತೊಗೊಂಡೋಗಿ ಸೇಲ್ ಮಾಡ್ತೀರಾ, ಆಸ್ ಎ ಡೀಲರ್ಸು ಸೇಲ್ ಮಾಡ್ತೀರಾ, ಇಲ್ಲ ಫ್ರಾಂಚೈಸಿ ಸ್ಟೋರಿಗೆ ಬೇಕು ಅಂದರೆ ಅದು ಕೂಡ ನಮ್ಮ ರಿಮ್ಶಾ ಬ್ರ್ಯಾಂಡಲ್ಲಿ ನಿಮಗೆ ಆಪರ್ಚುನಿಟಿನ ಸಿಗ್ತಾ ಇದೆ. ಸೊ ನಮ್ಮ ಈ ರಿಮ್ಶಾ ಬ್ರ್ಯಾಂಡಿನ ವಾಷಿಂಗ್ ಮಿಷಿನ್ ನೀವು ತೊಗೊಂಡೋಗಿ ಸೇಲ್ ಮಾಡ್ಕೊಂಡ್ರೆ ಹಂಡ್ರೆಡ್ ಆ್ಯಂಡ್ ಒನ್ ಪರ್ಸೆಂಟು ನಿಮಗೆ ಪ್ರಾಫಿಟು ಕೂಡ ಸಿಗ್ತಾ ಇದೆ. ಸೊ ನಿಮ್ಗೆ ಏನಾದರೂ ಇದು ಹೋಲ್ಸೇಲ್, ರೀಟೇಲು ಇಲ್ಲ ಡೀಲರ್ಶಿಪ್ಪಲ್ಲಿ ನಿಮ್ಗೆ ಏನಾದರೂ ಪರ್ಚೇಸ್ ಮಾಡಬೇಕಂದ್ರೆ ಒಂದು ಸ್ಪೆಷಲ್ ನಂಬರ್ ಇರುತ್ತೆ. ಸೊ ಆ ನಂಬರ್ನ ನೀವು ಕಾಂಟ್ಯಾಕ್ಟ್ ಮಾಡಿ ಏನು ಪ್ರೈಸಲ್ಲಿ ನಿಮಗೆ ಬೇಕು, ಯಾವ ಮಾಡೆಲ್ ಬೇಕು, ಆ ಮಾಡೆಲ್ನ ನೀವು ಅದ್ರ ಬಗ್ಗೆ ಡೀಟೇಲ್ಸ್ನ ತೊಗೊಬೋದು. ಸೊ ಈ ನಮ್ಮ ಯೂಟ್ಯೂಬ್ ಚಾನಲ್ನ ನೀವು ಲೈಕು ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ರೆ ಹೊಸ ಹೊಸ ಅಪ್ಡೇಟು, ಹೊಸ ಹೊಸ ಪ್ರಾಡಕ್ಟ್ ನಿಮಗೆ ಏನಿರುತ್ತೆ ಅದು ಅಪ್ಡೇಟ್ನ ನಿಮಗೆ ಸಿಗ್ತಾ ಇರುತ್ತೆ. ಸೊ ಮುಂದಿನ ಒಂದು ವಿಡಿಯೋದಲ್ಲಿ ಮುಂದಿನ ಒಂದು ಹೊಸ ಪ್ರಾಡಕ್ಟ್ ಜೊತೆ ಸಿಗೋಣ. ನಿಮ್ಮ ಪ್ರೀತಿಯ ಸಭಾ. ಧನ್ಯವಾದಗಳು.